Akashvani Mangalore. ಉಡಲ್ದ ಪಾತೆರ ಬಿನ್ನೆರೆನೊಟ್ಟು ಪಾತೆರಕತೆ. ಇನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಡು ತನ್ನ ಜೀವನಾನುಭವನು ಪಟ್ಟೊನುನ ಬಿನ್ನೆರು ಕಲಾವಿದೆರಾಯ್ನ ಪ್ರಶಾಂತ್ ಸಿಕೆ.
ಪ್ರೀತಿದ ಶ್ರೋತೃಲೆಗ್ ಇನಿತ ಉಡಲ್ದ ಪಾತೆರ ಕಾರ್ಯಕ್ರಮಗು ಮೋಕೆಡು ಎದ್ಕೊನೊಂದುಲ್ಲೆ ಶ್ರೋತೃಲೆ. ಇನಿ ಎನ್ನೊಟ್ಟು ಇಪ್ಪುನ ಬಿನ್ನೆರೆನು ಎಂಚ ಪರಿಚಯ ಮಲ್ತದ ಕೊರೋಡು ಪಂದು ಯಾನೇ ಆಲೋಚನೆ ಮಲ್ತಂದುಲ್ಲೆ. ಮೇರು ರಂಗಭೂಮಿ ಕಲಾವಿದೆರ ಪಂದು ಕೇಂಡ ಅಂದ್, ಯಕ್ಷಗಾನ ಕಲಾವಿದೆರ ಪಂದು ಕೇಂಡ ಅವಲ ಅಂದ್, cinema ನಟೆರ ಕೇಂಡ ಅವಲ ಅಂದ್. ಇನಿ ಯಾನು ಪಾತೆರಪ ಒಂದು ಪುನ ಬಿನ್ನೆರು ಕಲಾ ಸವ್ಯಸಾಚಿ ಪಂದು ಪುಗಾರ್ತೆ ಪಡೆಯಿನ ಪ್ರಶಾಂತ್ ಸಿಕೆ ಮೇರು. ಅರೇನು ಇನಿತ ಉಡಲ್ದ ಪಾತೆರ ಕಾರ್ಯಕ್ರಮಗೂ ಎದ್ಕೊನುಗ ಶ್ರೋತೃಲೆ. ನಮಸ್ತೆ ಪ್ರಶಾಂತ್ ಸಿಕೆ.
ಸೊಲ್ಮೇಲು ದುಂಬತ್ತ ಕಿಬಿ ಕೊಂಡೆ ಮಂತ ಕಾತುಂದು ಮಾತ ಶ್ರೋತೃಲೆಗೆನ್ನ ಸೊಲ್ಮೆ ಸಂದ ಒಂದುಲ್ಲೆ.
ಯಾನ್ ಪಂಡೆ ಪ್ರಶಾಂತ್ ಸಿಕೆ ಪನ್ಪುನಾರೇನು ಎಂಚ ಪರಿಚಯ ಮಲ್ತು ಕೊರಡೊಂದು ಯಾನೇ ಗೊಂದಲಡು ಉಲ್ಲೆ ಅಂದ್.
ಸುಲಭ ಇರೆಗ್ ಕಲಾವಿದೆ ವಣ್ಣಾನ್.
ಕಲಾವಿದೆ ಮಾತ ಸೇರ್ದು ಒಟ್ಟು ಕಲಾವಿದೆ ಅಂದು ಪನೋಲಿ ಅಂದ್ ಪನ್ಲೆ. ಪ್ರಶಾಂತ್ ಸಿಕೆ ಸರ್, ಇರೆಗ್ ಕಲಾ ಜೀವನ the oil ಎಂಚ ಸುರು ಅಂಡ್ ಇರೇನು ಎಂಚ ಒಯ್ತನುಂಡು ಕಲೆ?
ತುಳುನಾಡು ಪುಟ್ಟಿನಾಗ ಕಲೆತ ಮರಲು ಪತ್ತುಂಡೆ ದಯಪನ ನಮ್ಮ ಸುತ್ತಲೊಪ್ಪುಂಡು ಕಲೆ ಕುಲೆ ಆಚಾರ ವಿಚಾರ ಸಂಸ್ಕೃತಿ ಆತ್ ನಮ್ಮ ತುಳುವೆರನ್ನು ವೈಪುನಂಚಿಂದ ಸಂಸ್ಕೃತಿ ನಮ್ಮ ಅಂಚಾದ ಎಂಕಲ ಸುತ್ತಲ ನಡಪನ ನಾಟಕ ಯಕ್ಷಗಾನ ಏನ ಒಂಜಿ ಕಲೆ ತಂಚ ಆಕರ್ಷಣೆ ಮಂತನೆ.
ಇತ್ತೆ ಮಾತೆರ್ಲ ಪ್ರಶಾಂತ್ ಸಿಕೆ ಪನ್ಪಿನ ಪುದರ್ಕೆ ಎಂದು ಉಪ್ಪುಯರು, ಇರೇನ ಅಭಿನಯನ್ಲ ತೂದುಪ್ಪುಯರು. ಆಂಡ ಇರು ಇರು ಪುಟುದಿನ ಊರು ಒಲ್ಪ, ಇರೇನ ಆ ಬಾಲ್ಯದ ಜೀವನ ಎಂಚೈತು ಅವೇನು ಒಂಚೂರು ನೆನಪು ಮಲ್ತನ್ಲೆ.
ಬಾಲ್ಯದ ಜೀವನ ಮಾತಿರ್ಲ ಪನ್ಪುಲಕನೆ ಕಷ್ಟದ ಕಾಲ ಅಂದ್ ಪನ್ಪೆರೆ ಎನ್ನೆಲ್ಲ ಸುರುವಾಪುನ ಕಷ್ಟದ ಕಾಲ ಬರ್ದೆ. ಎಂಕೋಲು ಚಿಲ್ಂಬಿ ಪನ್ಪುನ ಒಂಜಿ ಊರು, ನಮ್ಮ ಲೇಡಿಲ್ದ ಕೈತಲ್ ಉಪ್ಪುನಂಚಿನ ಅಲ್ಪ ಮಲರಾಯ ಧೂಮಾವತಿ ಒಂಜಿ ದೇವಸ್ಥಾನ ಕೈತಲ್ ಎಂಕಲ್ಲ ಇಲ್ಲಿತ್ತನು ಬಾಡಿಗೆದಿಲ್ಲಿ ಒಂಜಾತ್ ಅವಿಭಕ್ತ ಕುಟುಂಬ, ನಾಲೈನ್ ಮೆಗ್ದಿ ಬಲಿನಕುಲು ಮೆಗ್ಗೆನಕುಲು ಇಂಚ ಒಟ್ಟು ಕೂಡು ಕುಟುಂಬ ಇತ್ತಿನ ಅಂಚಿನ ಪದ್ಧತಿ ಎಂಕುಲು ಇತ್ತ. ಅಲ್ಪ ಯಾನ್ ಚಿಲ್ಂಬಿಡೆನ್ನ ಪುಟ್ಟಾನ್. ಚಿಲ್ಂಬಿಡ್ ಎನ್ನ ಬಾಲ್ಯ ಸುರೂತ ಪ್ರಾಥಮಿಕ ಶಿಕ್ಷಣ ಲೇಡಿಲ ಸ್ಕೂಲ್ ಡಾಂಡ್ ಐತು ಬೊಕ್ಕ ಎಂಕುಲು ಪಂಜುಮುಗೇರು ಪನ್ಪುನ ಕಾವೂರ್ದ ಕೈತಲ್ ಉಪ್ಪುನ ಪಂಜುಮುಗೇರು ಪನ್ಪುನ ಊರುಗು ಶಿಫ್ಟ್ ಆಪ. ಅಲ್ಪರ್ದು ಕಾವೂರು ಪಂಜುಮುಗೇರು ಶಾಲೆಡೆನ್ನ ಪ್ರೈಮರಿ ಎಂದು ಪುರ ಸಾಗೊಂದು ಪೋಪುನ ಅಲ್ಪದ ಎಜುಕೇಶನ್ ಆಪುನು. ಐದು ಬೊಕ್ಕ ಗಾಂಧಿನಗರ ಹೈಸ್ಕೂಲ್ ಮಲ್ಪ. ಐದು ಬೊಕ್ಕ ಎಂಕ್ಲೆಗ್ ಒಂಚೂರು ಎಜುಕೇಶನ್ ಮಲ್ಪುನ ಬಂಗ ಅಂದ ಆಪುಂಡು. ಐದು ಬೊಕ್ಕ ರಾತ್ರಿ ಶಾಲೆಗೆ ಪೋಪೆ. ಎನ್ನ PUC degree ಮಾತ ಎನ್ ರಾತ್ರಿ ಶಾಲೆಡ್ ಮುಗಿತೋನು.
ಇತ್ತೆ ಈ ರಾತ್ರಿ ಶಾಲೆದ ಪರಿಕಲ್ಪನೆ ಪನ್ನಾಗ ದುಂಬು ಪೂರ ಇತ್ತುಂಡವು. ಇತ್ತೆದ ಜೋಕ್ಲೆಗ್ ಅಂಚಿನ ಒಂಜಿ ಬಂಗ ಇಜ್ಜಿ. ಅಂಚಾದ ರಾತ್ರಿ ಶಾಲೆ ಪೂರ ಪೋಪುನ ಜೋಕುಲ್ಲ ಇತ್ತೆ ಒಂಚೂರು ಕಡಿಮೆ ಉಲ್ಲೇರು. ಪನ್ಲೆ ಆ ರಾತ್ರಿ ಶಾಲೆದ ಜೀವನದ ಆ ಪರಿಕಲ್ಪನೆ ಎಂಚಿತ್ತು, ಬೊಕ್ಕ ಅವು ಎಂಚ ಒಂದಿತ್ತಂಡಿರಿ?
ಇಂದೆ ರಾತ್ರಿ ಶಾಲೆ ಪನ್ಪ ನಿಜವಾದ್ಲ ನಮ್ಮ ಕೊಂಜಿ ಅವು ಸಾಧನೆ ಅಂದ್ ಪನ್ಲ. ದಯಪಂಡ ನಮ್ಮ ಪಗೇಲ್ದ ಪೊರ್ತುಡು ನಮಕ್ ಸಂಬಂಧ ಅವು ಬೇಲೆ ಉಂಡ ಅವೇನು ಬೆನೊಂದು ಆ ದುಡ್ಡು ನಮ್ಮ ದುಡ್ಡು ನಮ್ಮ ಕಲ್ತೋನಂಚಿನ ವ್ಯವಸ್ಥೆ. ಆ ಬಯ್ಯದ 5:30 ಗಂಟೆ ಇರ್ತು ಬೊಕ್ಕ ಕ್ಲಾಸಸ್ ಸ್ಟಾರ್ಟ್ ಆವೊಂದಿತ್ತು. ಸಾಧಾರಣ ಒರ್ಂಬ ಕಾಲ್ ಮುಟ್ಟ ಕ್ಲಾಸಸ್ ಕಂಟಿನ್ಯೂ ಆವೊಂದಿತ್ತು. ಸೊ ಕಾಂಡೆದ ಪೊರ್ತು ಕ್ಲಾಸ್ ಎಂಚ ಆಪುಂಡು ಅವೇ ಬಯ್ಯಾದು ಬೊಕ್ಕ ನಡಪುನಂಚಿನ ಸಿಸ್ಟಮ್. ಆಂಡ ಕಸ್ಟಡಿ ಅರುಲೇರ ಬಂಗಮತದ ಬೆನ್ಪುನಕ್ಲೆಗ್ ಕಲ್ಪುನಂಚಿನ ವ್ಯವಸ್ಥೆನ ರಾತ್ರ ಶಾಲೆ ನಮ್ಮ ಆ ಪೊರ್ತು ಎಂಕ್ಲೆಗ್ ಇತ್ತನು.
ಒಂಜಿ ವ್ಯಕ್ತಿಗೆ ಸ್ವಾಭಿಮಾನನ ಪುಟ್ಟ ಉಂಡು ಪನ್ನೊಲಿ.
ಖಂಡಿತವಾದ್ಲ ಒಂಜಿ ಛಲ ಉಪ್ಪುಂಡು ಬೊಕ್ಕ ಆಯನ ದುಡ್ಡು ಆಯ ಬೆಂದದ ಆಯ ಕಲ್ಪನ ಒಂಜಿ ಅವು ಲೈಫ್ ಡೇಪಲ ಮರಪೆರೆ.
ಇರು ರಂಗಭೂಮಿ ಇಡಲ ಉಲ್ಲರು, ಯಕ್ಷಗಾನಡ್ಲ ಉಲ್ಲರು, cinema ಕ್ಷೇತ್ರಡ್ಲ ಉಲ್ಲರು. ಇರೇನು ಸುರೂಕು ಒಯ್ತು ನಂಚಿನ ಕಲೆ ಓ ಯಕ್ಷಗಾನನ, ರಂಗಭೂಮಿಯ ಅತ್ತು ಸಿನಿಮಾನ?
ಇಜ್ಜಿ, 7ನೇ ಕ್ಲಾಸ್ ನವೇ ಪಂಡೆ ಪಂಚಮಗೇರಿ ಶಾಲೆಡ್ 7th standard ಉಪ್ಪುನಾಗ ಸ್ಕೂಲ್ ಡೇ ಆಪುಂಡು ಅಲ್ಪ ನಮಕ್. ಅಪ್ಪಗ ಅನುಸೂಯ ಉಡುಪ ಒಂಜಿ ಟೀಚರ್ ಇತ್ತೆರು. ಭಕ್ತ ಚಂದ್ರಾಸ ಪನ್ಪೊಂಜಿ ನಾಟಕ ಮಲ್ಪಡೊಂದು ಪೂರ ಯೋಜನೆ ಒಂದು ಉಪ್ಪುನಾಗ ಮದನ ಪನ್ಪೊಂಜಿ ಪಾತ್ರದ ಮೂಲಕ ಎನ್ನ ಪ್ರಪ್ರಥಮ ಬನ್ನ ಏನ ಅಲ್ಪ ಪಾಡಿಯೆ. ಅರೆಗೆ ಏನಪ್ಪ ಒಂಚೂರು ತೋರ ಇತ್ತೆ, ಆ ಏನ ತೋರ ತೂದು ಮದನ ಪಾತ್ರ ಸೆಲೆಕ್ಟ್ ಮಂತ್ರ. ಬಟ್ ಆರು ಆನಿ ಎಂಕೊಂಜಿ ಅವಕಾಶ ಕೊರಿದ ಬೊಕ್ಕ ನಿರಂತರವಾದ ಬೇರೆ ಬೇರೆ ಸಂಘ ಸಂಸ್ಥೆ ನಾಟಕ ತಂಡಡು ಬಣ್ಣ ಪಾಡೊಂದು ರಂಗಭೂಮಿ ದಾಖಲೆಯನ್ನು ಸುರುಮಂತೊಂದು ಪೋಯ.
ಇರೇನ ಫಸ್ಟ್ ನಾಟಕ ಭಕ್ತ
ಭಕ್ತ ಚಂದ್ರಾಸರು ಮದನ ಪನ್ಪುನ ಪಾತ್ರ.
ಆ ಮದನ ಪನ್ಪುನ ಕ್ಯಾರೆಕ್ಟರ್ ಒವಾಂಡಲ ಒಂಜಿ ಡೈಲಾಗ್ ನೆನಪುಂಡ ಇರೆಗ್?
7ನೇ ಕ್ಲಾಸ್ ಮಂದಿ ನಂದು ಐತ ಪಾತ್ರದ ಡೈಲಾಗ್ ಎಂಕುಲ ನೆನಪು ಬರ್ಪುಜಿ. ದಯಪಂಡ ಇವತ್ತು ವರ್ಷ ಅಂಡುತ್ತಲೆ ಏನಿಕ ಓಲ ಡೈಲಾಗ್ ನೆನಪಿಜ್ಜಿ. ಬಟ್ ಒಂಜಿ ಒಂಚೂರು ಹಾಸ್ಯ ಮಿಶ್ರಿತವೈನ ಚಿಂದ ಪಾತ್ರ ಎಡ್ಡೆ ಪಾತ್ರ. ಭಕ್ತಚಂದ್ರ ಕತೆಗೂ ನೆಲೆ ಗೊತ್ತ ಮದನ ಪನ್ಪುನ ಒಂಜಿ ಪ್ರಮುಖ ಪಾತ್ರನೇ. ಇಂಕಂಚಿಂದ ಸುರುತ್ತ ಪ್ರಯತ್ನಕ್ಕೆ ಎಂಗೆ ಎಡ್ಡೆ ಪಾತ್ರ ಕೊರ್ದಿತ್ತೆ.
ಒಂದು ಶಾಲೆದ ಜೀವನ ಇರು ಮಲ್ತನ ನಾಟಕ ಅಂಡ್ ಆಂಡ ವೃತ್ತಿಪರ ರಂಗಭೂಮಿಗಿರಿ ಎಂಚ ಬರ್ತಾರೆ?
ವೃತ್ತಿಪರ ಪನ್ಪುನಾಂಡ ಈ ಮದನ ಪನ್ಪುನ ನಾಟಕದ ಬೊಕ್ಕ ಒಂಜಾತ ಸಂಘ ಸಂಸ್ಥೆಡಿ ಹಾಸ್ಯ ಪ್ರಾಸನ ಅದು ಪೊಯ್ಲೆಯ ನಾಟಕ ಮಲ್ತೊಂದಿತ್ತೆ. ಐದು ಬೊಕ್ಕ ಇಂಕ ಸಂಘ ಸಂಸ್ಥೆದ ನಾಟಕ ದಿಕ್ಕಿನ ಈ ಊರುಡು ಸಂಘ ಸಂಸ್ಥೆದ ವಾರ್ಷಿಕೋತ್ಸವನಾಗ ಅಂಚಿನ ನಾಟಕ ಪ್ರತಿಕನಾಗ ಶೇಖರ್ ಶೆಟ್ಟಿ ವೈಗೆ ಬೇಲೆ ರಂಗರತ್ನ ಶೇಖರ್ ಶೆಟ್ಟಿ ಅರ್ನ ಮೆನ್ಷನ್ ಮನ್ಪೊಡೆಯಾನೆ. ಆರ್ ಇಂಕ್ ಒಂಜಿ ಓವರ್ ಒಂಜಿ ಅಲೆಗೆಪ್ಪ ಮದಿ ಮನ್ಪ ನಾಟಕ ಓಲೆ ನಾನು ತುಯ್ಯೇರು. ಅಲ್ಪರ್ದ ಬೊಕ್ಕೆ ನಾನು ವೃತ್ತಿಪರ ರಂಗಭೂಮಿ ಗಂಗಾಧರ್ ಕಿರೋಡಿ ಮೇರ್ನ ಪೊರ್ಲಾಟ್ಸ್ ಕುಡ್ಲ ಪನ್ಪುನ ಒಂಜಿ ತಂಡ ವೃತ್ತಿಪರ ತಂಡ ಎತ್ತನು. ಆ ತಂಡೋಗು ಪರಿಚಯ ಮಂದೇರು. ಅಲ್ಪಪಗ ಯಾನ್ ಪೋಪುನ ಪೊರ್ತುಡು ಬಬ್ಬು ಸ್ವಾಮಿ ಪನ್ಪುನ ನಾಟಕ ಅವದಿತ್ತನು ಪೌರಾಣಿಕ. ಅಲ್ಪ ಬಬ್ಬು ಸ್ವಾಮಿನ ಪಾತ್ರ ಎಂಕ್ ಸುರುಕು ತಿಕ್ಕನ. ಎಂಕ್ ದೇವ್ರ ದಯಟ್ ಪ್ರತಿಯೊಂಜಿ ನಟ್ಲ ಸುರುಕು ಪ್ರಧಾನ ಪಾತ್ರಗಳು ತಿಕ್ಕೊಂದು ಪೋಂಡು. ಅಲ್ಪರ್ದ ಬೊಕ್ಕ ನಿರಂತರವಾದ ಬೇತೆ ಬೇತೆ ತುಳು ರಂಗಭೂಮಿದ ಬೇತೆ ಬೇತೆ ತಂಡಲೆಡೆ ಯಾನ್ ಪಾಲು ಪಡೆಯೊಂದು ಪೋಯ.
ಏರಾಂಡಲ ಒಂಜಿ ಸ್ಟಾರ್ ವ್ಯಾಲ್ಯೂ ಇಪ್ಪುನ ನಟನ್ ತೂನಗ ಇತ್ತೆ ಜನಸಾಮಾನ್ಯರಿಗೆ ಇತ್ತೆ ತೂಪುನಕ್ಲೆಗ್ ಒಂಜಿ ಆಸೆ ಆಪುನುಂಡು, ಯಾನ ಮೇರೆ ನಂಚ ಆವೋಡು, ಯಾನ ಮೇರೆ ಲೆಕ್ಕ ಪುದರ್ ಪಡೆಯೋಡು ಒಂದು ಪನ್ಲೆ. ಇತ್ತೆ ಸ್ಟಾರ್ ವ್ಯಾಲ್ಯೂ ಇಪ್ಪುನ ಒಂಜಿ ನಟೆ ಅಂಡಲ ಅಕ್ಲೆಗ್ ಆ ಲೆವೆಲ್ಗ್ ಬರೋಡಾಂಡ ಅಕ್ಲೆ ಎದುರುಸಾಯಿನ ಆ ಬಂಗೋಲು ಇಜಿಂಡ ಐತ ಪಿರವುದ ಪಿನ್ನೆಲೆ ಎಂಚ ಇಪ್ಪುಂಡು, ಇರೇನ ಬದುಕಡೆ ಎಂಚ ಇತ್ತು?
ತುಲೆ ಒಂಜಿ ನೆಕ್ಕಡೆ ಪಲ್ನಕನೆ ಎಂಕುಲು ರಾತ್ರಿ ಶಾಲೆ ಕಲ್ತಿನ ಅಕುಲು ಆಸಕ್ತಿ ಮಸ್ತ್ ಇತ್ತು ರಂಗದ ಮಿತ್ತು. ಆಂಡ ಜೀವನೋಡು ಬೇಲೆ ಮನ್ಪುನ ಎನ್ನ ಲೈಫ್ ಎಂಚ ದುಂಬು ಪೋಡು, ಕಲಾವಿದೆ ಅದು ದುಂಬು ಪೋಡ ಆತ್ ಬೇಲೆದೆ ದುಂಬು ಪೋಡ ಮನ್ಪುನ ಆಲೋಚನೆ ಎಂಕ್ಲೆಗ ಸಂದಿಗ್ಧ ಪರಿಸ್ಥಿತಿ ಇತ್ತಂಡು. ಆಂಡ ಬೇಲೆನ್ ಫಸ್ಟ್ ಸೆಲೆಕ್ಟ್ ಮಂತ ಒಂದು ಫಸ್ಟ್ ಎಂಗ್ಲೆ ಪ್ರಿಫರೆನ್ಸ್ ಬೇಲೆ ಮನ್ಪುಡು ಅದನ್ನ ಜಾಬ್ ಮಂತ್ ಉಪ್ಪುನಕಲ ಒಂದು ಬುಡ್ರೆ ಕೆಂಜಿ ಎಂಕ್ಲೇನು ಐತ ಒಟ್ಟಿಗೆ ಸುಧಾರ್ತೊಂದು ಅಡ್ಜಸ್ಟ್ ಮಂತೊಂದು ಈ ನಾಟಕದನ್ನೆಲ್ಲ ಮಂತೊಂದು ಮಂತೊಂದು ಪೋಯ ಬಂಗ ಒಂದಿತ್ತನು. ಬಟ್ ಬೊಕ್ಕ ರಂಗಭೂಮಿಯ ನನ್ನ ಕೈ ಪತ್ತಿನ ಎಂಕಿತ್ತ ಎನ್ನ ಜೀವನದ ಒಂಜಿ ಪ್ರಮುಖ ಒಂಜಿ ಸೋರ್ಸ್ ಇಂದ ದಾದ ಪನ್ಪ ನಮ್ಮ ಇನ್ಕಮ್ ಸೋರ್ಸ್ ನಾವು ಕಲಾ ಬದುಕೆ ಅದ.
ಕಲಾ ಬದುಕೆ ಅದೊಂದು ಸಾಮಾನ್ಯವಾದ ಇತ್ತೆ ಒಂಜಿ ರಂಗಭೂಮಿದ ಕ್ಷೇತ್ರನ ವೃತ್ತಿಯಾದ ದೆತ್ತೊನ್ನಾಗ ಇತ್ತೆ ವೃತ್ತಿಯಾದ ಏರ್ದೆತುನ್ವೆರ ಅಕ್ಲೇಡ್ದ ಹೆಚ್ಚ ಪೋಡಿಗೆ ಅಕ್ಲೇನ ಇಲ್ಲದ ಅಕ್ಲೇಗ್ ದಾಯಪಂಡ ಅವು ಒಂಜಿ ಶಾಶ್ವತವಾದ ಇನ್ಕಮ್ ಬರ್ಪುನಂಚಿನ ಒಂಜಿ ಕ್ಷೇತ್ರ ಅತ್ತು ಐಟ್ ಲಾಭಡ್ದ ಹೆಚ್ಚ ನಷ್ಟನು ತೂಪ ಚಾನ್ಸಸ್ ಶೋ ತಿಕ್ಕಂಡಾಂಡ್ ಇಜ್ಜಿಂಡ ದಾಲ ಇಜ್ಜಿ ಪನ್ಪುನ ಒಂಜಿ ಪೋಡಿಗೆ ಇಪ್ಪುಂಡು. ಅಂಚಾದು ಪುನಗ ಇರೇನ ಇಲ್ಲದಕ್ಲೇನ ಸಪೋರ್ಟ್ ಎಂಚ ಇತ್ತುಂಡು ಇರೇನ ಈ ರಂಗಭೂಮಿದ ಬದುಕು?
ಆರಂಭದ ದಿನಕ್ಲೋಡು ಯಾನ್ ಸುರುಕು ಪನ್ಪುಂಡ ಯಾನ್ ಒಂಜಿ HDFC bank ಕೆಲಸ ಮಂತೊಂದಿತ್ತೆ. ಒಂಜಿ 4-5 ವರ್ಷದ ಅನ್ನ ಇತ್ತೆ. ಆ ಪೊರ್ತುಡಿ ನಾಟಕದ ಒಟ್ಟಿಗೆ ಒಟ್ಟಿಗೆ ನಾಟಕ ಮಂತೊಂದು ಬಂದಿತ್ತೆ. ಒಂಜಿ ಸಡನ್ ದಾದನ ಪಂಡ ಈ ನಾಟಕ ತಂಡ ಪಂಡ ಇಂಚ ಪಂಡ ಏನ ಲಲಿತೆ ತಂಡ ಇತ್ತು ಕಿಶೋಡಿ ಶೆಟ್ರನ ದುಬೈ ಕತಾರ್ ಇಂಚ ಪೋನಾಗ ರಜತ ಪುರ ಸಮಸ್ಯೆ ಬರ್ಪುನು. ಅಂಚದ ಆಫೀಸ್ ಕಿರಿಕಿರಿ ಆಪುನು. ಆ ಸಮಸ್ಯೆ ಲಾಸ್ಟ್ಗೆ ಏನು ಜಾಬೇ ಬುಡಿಯ ಜಾಬ್ ಬರ್ಚಿಂಗ್ ಇಂದುವೇ ಬೋಡ್ದು ಎಂಕ್ ಉಂದೇನೆ ಎಂಕ್ ಬುಡಿಯರ ಆಯ್ತು. ಅಪ್ಪಗ ಇಲ್ಲ ಒಂಚೂರು ಕಿರಿಕಿ ಮಂತಿರ ಆತ ಎಡ್ಡೆ ಬಂಗಾರದಲ್ಲ ಬೇಲೆ ಬುಡಿಯ ದಾದ ಮಲ್ಪ ಮಾತಿರ ನೆರಿಯರ ಶುರು ಮಲ್ತೀರು. ಅಕ್ಕಲ ನೆರಡೆಗೆ ಕೂಡ ಒಂಜಿ ಬೇತೆ ಒಂಜಿ ಕೋಆಪರೇಟಿವ್ ಸೊಸೈಟಿ ಬ್ರಾಂಚ್ ಮ್ಯಾನೇಜರ್ ಅಜ್ಜ ಸೇರಿಯ ಪಿರ ಕಿರಿಕಿರಿ ಆಪನ ಬರ್ಚಿಂದ ಪಿರ ಒಂಜಿ 2 ವರ್ಷ ಮಲ್ತೆ ಅಲ್ಪಲ ಅಲ್ಪಲ ಅಂಚನೆ ರಜತ ಸಮಸ್ಯೆ ಬರ್ತನೆ. ಬಾಂಬೆ ಅಂಚ ಗುಜರಾತ್ ಅಡೆ ಇಡೆ ಪೋನಾಗ ರಜತ ಸಮಸ್ಯೆ ಮಸ್ತ್ ಬರೋದಿತ್ತನೆ. ಅವನ್ನ ಬುಡಿಯೆ ಐದು ಬೊಕ್ಕ ನಿರ್ಧಾರ ಮಂತೆ ಜಾಬೇ ಮಲ್ಪುಜಿ ಇಂಕ್ ಕುಂದುವೇ ಒಂದು ಐತೆ ಬಿಡ. ಅಪ್ಪಗಲ ಇಲ್ಲ ಕಿರಿಕಿರಿ ಮಂತೊಂದೇ ಎತ್ತೇರು ದಾದ ಮಲ್ಪನ ಅಂದು ಬೊರ್ಚಿತ್ತನೆ. ಬೊಕ್ಕ ಕುಡುಂಜಿ ದಾದ ಪಂಡ ಆ ಪೊರ್ತೋಡು ಮಗೆ ದಾದ ಮನ್ಪೆ ನಾಟಕದ ಪಂಡ ರೆಡ್ಡೆ ಒಂದಿತ್ತಿಜಿ ಅವು ಜಾಬ್ ಎತ್ತಪಗ ಇತ್ತೆ ಮಾತ್ರ ಪ್ರೌಡ್ ಫೀಲ್ ಆಪುಂಡು ಅರ್ಧ ಡ್ರಾಮಾ ಆರ್ಟಿಸ್ಟ್ ಆರ್ಟಿಸ್ಟ್ ಮನ್ಪುನ ಪೆರ್ಮೆ ದೇಶ. ಅಪ್ಪಗ ಆ ಟೈಮ್ ಒಂಚೂರು ಪೋಡಿಗೆ ಎತ್ತನೆ ಅಪ್ಪಗ ಕಾಲ ಲಂಚನ ಎತ್ತನೆ. ಬಟ್ ಬೊಕ್ಕ ಬೊಕ್ಕ ಅನ್ನಾಗ ಎನ್ನ ಈ ರಂಗಭೂಮಿದ ಬೇತೆ ಬೇತೆ ಒಂಜಾತ ಟಿವಿ ಅದು ಪಡ ಪೇಪರ್ ಮಾತ್ರ ನಮ್ಮ ಬರ್ನಾಗ ಎಲ್ಲದಕ್ಲೆ ಐತ ಬಗ್ಗೆ ತೊಂದ್ರೆ ಅಂತಾರೆ ಐತ ವ್ಯಾಲ್ಯೂ ದಾದ ನಕ್ಲೆ ಗೊತ್ತಾನು.
ಅಪ್ಪಗದ ಕಾಲಡ್ ಒಂಜಿ ನಾಟಕ ತಂಡಕ್ಕೆ ಪೋಪುನಂಡ ನಾಟಕ ದಾಯ ಪಂದು ಚಲ್ಲು ಮಲ್ತೊಂದಿತ್ತಿರು. ಅಂಡ ಇತ್ತೆ ಅಂಚ ಇಜ್ಜಿ ಕಾಲ ಬದಲಾತಂಡು.
ಖಂಡಿತ.
ಇತ್ತೆ ಆರ್ಟಿಸ್ಟ್ ಪಂದು ಪೆರ್ಮೆಡ್ ಪನ್ಪೆರಂದು. ಈರು ನಾಟಕ ತಂಡಡಿ ಇಪ್ಪುನಾಗ ಇಂಚ ಒಲ್ಪಾಂಡಲ ಇರೇನ ಮನಸ್ಸುಗು ಬೇನೆ ಆಯ್ನದ ಅದಾಂಡಲ ಒಂಜಿ ಸಂಗತಿ ಉಂಡ ಈ ವಿಚಾರಡ್ ನೆನಪು ಮಲ್ತೊನ್ಲೆ?
ಬೇನೆ ಅಪ್ಪನದಲ್ಲ ಜ ಬಂಗ ಐತನ ಅಪ್ಪಗ ದಾದೆ ಗೊತ್ತಿನ ಆ ಪೊರ್ತುಡು ಎಂಕ್ಲೆಗ್ ಒಂಜಿ ತಂಡಗ್ ಪೋನಾಗ ಆ ತಂಡದ ಪುದರ್ ಬರ್ಚಿ ಎಂಕುಲು ಹೊಸ ಬೇರೆ ಎಂಕುಲು ಎತೋ ದೂರಗ್ ಬಸ್ ಮಂತೊಂದ ಗಾಡಿ ಮಂತೊಂದ ಪೋಪುನ ಎಂಕ್ಲೆಗ್ ಸರಿಯಾನ ಅಪ್ಪಗ ಒಂಜಿ ಸಂಭಾವನೆ ದಾದ ಪನ್ಪೌಲ ಇತ್ತಿಜಿ ಅಪ್ಪಗ ಆರಂಭ ದಿನಕ್ಲೆಡ್ ಅವೇನ್ ಎಂಕುಲು ಕೈಕಾರ ಹಾಕೊಂಡು ಇಂಚಾರಲ ಮಂತೊಂದು ಬಂದಿತ್ತ. ಅಪ್ಪಗ ವ್ಯಾಲ್ಯೂ ಪನ್ಪುನ ಇತ್ತಿಜಿ ಅಪ್ಪಗಲ. ಇತ್ತ ಒಂಜಿ ತಂಡ ನಡಪುನಾಯೆ ಒಂಜಿ ಹೊಸ ಕಲಾವಿದನಾಗ ಆತ ಇಂಪಾರ್ಟೆನ್ಸ್ ಕೊರಂತಿಜೆ. ಇನಿ ಕನಕ ಕಲಾವಿದರಗ್ ಮಸ್ತ್ ಇಂಪಾರ್ಟೆನ್ಸ್ ತಿಕ್ಕೊಂಡು ಇತ್ತ ಟೀಮ್ ನಡಪುನಾಯೆ ಓವೆ ಟೀಮ್ ದಯಲ ಪಡು ರೆಸ್ಪೆಕ್ಟ್ ಕೊರಡ ಆ ವ್ಯಾಲ್ಯೂ ಉಂಡಿತ್ತು. ದುಮ್ಮಂಚಿತ ಅವು ಮಾತು ಒಂಚೂರು ಬಂಗ ಒಂದಿತ್ತು ಮ್ಯಾನೇಜ್ ಮಲ್ಪೆರೆ ನಮ್ಮ.
ಇತ್ತೆ ಇರು ನಾಟಕಡ್ ಹಾಸ್ಯ ಪಾತ್ರಲ್ಲ ಮಲ್ತನಾರು, ಗಂಭೀರ ಪಾತ್ರಲ್ಲ ಮಲ್ತನಾರು. ಇರೆಗ್ ಒಂಜಿ ಕಲಾವಿದಗ್ ಎಂಕ್ ಇಷ್ಟವಾಯಿನ ಒಂಜಿ ಪಾತ್ರ ಪಂಡ ಉಂದುನ್ ಪಂದಿಪ್ಪುಂಡು. ಇರೆಗ್ ಹಾಸ್ಯ ಪಾತ್ರಲ್ ಮಲ್ಪುನ ಇಷ್ಟನಾ ಅಥವಾ ಗಂಭೀರ ಪಾತ್ರಲ್ ಇಷ್ಟನಾ?
ಯಾನೆ ನಿಜವಾದ ಮಸ್ತ್ ಪೌರಾಣಿಕ ನಾಟಕ ಮಲ್ತಿನಿ. ಅವುಲ ವಿಶೇಷವಾದ ನವನೀತ್ ಶೆಟ್ರ್ ಕದ್ರಿ ನವನೀತ್ ಶೆಟ್ರ್ ಬರ್ತಿನ ಅಂಚಿಂದ ಮಾತಾ ನಾಟಕలు ಆರ್ ಹೆಚ್ಚ ಜನಪದ ಪೌರಾಣಿಕ ನಾಟಕ ಬರ್ತಾರೆ. ಈತ ಮಾತಾ ನಾಟಕದಲ್ಲ ಕಥಾನಾಯಕೆ ಖಳನಾಯಕ ಮಂದೇನೆ ಹೆಚ್ಚ ಗಂಭೀರ ಪಾತ್ರ ಬಂದಿದ್ದೆ. ಬಟ್ ಇಂಚಿಪ್ಪ ಇರ್ದು ಬೊಕ್ಕ ಇಂಕ ಹಾಸ್ಯ ಪಾತ್ರ ಹೆಚ್ಚ ತಿಕ್ಕೆರೆ ಶುರುವಾಂಡು. ಫಸ್ಟ್ ಫಸ್ಟ್ ಖುಷಿ ಅಂದಿದ್ದೇನೆ. ಬೊಕ್ಕ ಬೊಕ್ಕ ಇಂಕ ಕಾಮಿಡಿ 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 ಎಂಕ actually villain negative shade the ಪಾತ್ರ ಅಂದ್ರೆ ಮಸ್ತ್ ಇಷ್ಟ. ಬಟ್ ಅವು ತಿಕ್ಕೊಂದಿಜ್ಜಿ. ಇತ್ತೆ ಆಯ್ನಾತ್ ಯಕ್ಷಗಾನ ಇತ್ತನಲ್ಲ ಕಾಮಿಡಿ ಲೆಪ್ಪೇರು, ಫಿಲ್ಮ್ಗ್ಲ ಕಾಮಿಡಿ, ಡ್ರಾಮಾಗ್ಲ ಕಾಮಿಡಿಗೆ ಪ್ರಿಪೇರ್ ಅನ್ಪೇರು. ಬಟ್ ದಾನ ಜನಕುಲು ಇಂಚ ಮಂಚ ಪೋಡ. ಬಟ್ ಮನಸ್ಸುದಲ್ಲ ಹೆಂಗ್ ನೆಗೆಟಿವ್ ಶೇಡ್ ಮಲ್ಪೇರೆ ಮಸ್ತ್ ಇತ್ತ. ವಿಭಿನ್ನ ಒಂಜಿ ಮಾನಸಿಕ ವ್ಯವಸ್ಥೆ ಪುನಂಜಿ ಪಾತ್ರಲು ಅಂಚಿನ ಪುರ ಚಾಲೆಂಜಿಂಗ್ ರೋಲ್ಸ್ ಹೆಂಗ್ ಮನ್ಪರ ಇಷ್ಟ.
ಮಲ್ಪರ ಇಷ್ಟ. ಒಂದಿರನ ರಂಗಭೂಮಿಯ ಬದ್ಕಾಂಡ್ ನನ್ನ ಇರು ಒಂಜಾತಿ ಯಕ್ಷಗಾನಡ್ಲ ಪಾತ್ರ ಮಲ್ತನಾರು, ಯಕ್ಷಗಾನಡ್ಲ ಉಲ್ಲರು ಪನ್ಲೆ ಯಕ್ಷಗಾನದ ಒಂಜಿ ಟಚ್ ಇರೆಗೆ ಎಂಚಾಂಡ್ ನಂಟೆಂಚ ತಿಕ್ಕಂಡ್?
ಯಕ್ಷಗಾನದ ಪಂಡ ಯಾನ್ ಈ ಒಂಜಾತ್ ಖಾಸಗಿ ವಾಹಿನಿಲೆಡ್ ಒಂಜಾತ್ ಕಾಮಿಡಿ ಪ್ರೋಗ್ರಾಮ್ ಅಂತ ಒಂಜಿ ಎಲ್ಲಿಯ ಮಟ್ಟದ ಪುದಾರಾಣಿ ಎಂಕ್ ಆ ಪೊರ್ತುಡು ಒಂಜಿ ಯಕ್ಷಗಾನ ತಂಡ ಹಿರಿಯಡ್ಕ ಪನ್ಪುನ ಮೇಳ ನಮ್ಮ ಅಲ್ಪ ಮೇಳಡ್ ಎಂಕ್ ಅತಿಥಿ ಕಲಾವಿದೆ ಅದೊಂಜಿ ಅವಕಾಶ ತಿಕ್ಕನು. ಕಡಬ ದಿನೇಶ್ ರೈಕುಲು ಯಕ್ಷ ಬೊಳ್ಳಿ ಕಡಬ ದಿನೇಶ್ ರೈನ ಅರ್ನೊಂಜಿ ಎಂಕ್ ಪರಿಚಯ ಆದಿತ್ತನು. ಅರ್ ಎಂಕ್ ಎರಡ ಪಂದಿತ್ತೆ ಎಂಕ್ ಒಂಜಿ ಯಕ್ಷಗಾನ ಒಂಜಿ ವೇಷ ಮಲ್ಪುನ ಆಸೆ ಉಂಡು ಅಂಚಾರ ಐಕ್ ಅವಕಾಶ ಮಂದು ಕುರಿಯರು. ಆನಿ ಒಂಜಿ ಹಿರಿಯಡ್ಕ ಮೇಲಡಿ ಯಾನ್ ಪ್ರಥಮವಾದ ಆರಂಭ ಮಂತಿನ ಬೊಕ್ಕ ನಿರಂತರವಾದ ಇನಿ ಮುಟ್ಟಲ ಯಕ್ಷಗಾನ ಬುಡುಬಾರ ಎಂಕ್ ಆತಿಜಿ.
ಆತುಜಿ.
ನಾಟ್ಯ ಅವಡು ಓಲ ಎಂಕ್ ಗೊತ್ತಿಜ್ಜಿ, ಇನೀಕ್ಲ ಯಾನ್ ಗೊತ್ತಿಜ್ಜಿಂದೇ ಪನ್ಪೆ. ಆಂಡ ದೇವರ ದಯಟ್ ಯಕ್ಷಗಾನ ಸಾಧಾರಣ ಬರ್ಪುನ ಮಾತ ಪಾತ್ರಲ ಏನ್ ಮಂತೆ ಅವು ದೇವರನ ಆಶೀರ್ವಾದ ಯಕ್ಷ ಮಾತೇನ ಒಂಜಿ ಅನುಗ್ರಹ ಅಂದು ಪನೊಲಿ ತೂದು ಕಲ್ತ ನಮ್ಮ ರಂಗೋಡು ಬೇತೆ ಬೇತೆ ಮಲಮಲ್ಲ ದಿಗ್ಗಜರ್ ತಿಕ್ಕಿದರೆ ಎಂಕ್ ಮನೋಹರ್ ಕುಮಾರ್ ಅದುಪ್ಪು, ದಾಸಪ್ಪ ರೈಕುಲು, ಸರಪಡೆ ಅಶೋಕ್ ಶೆಟ್ರು ಇಂಚಿನ ಯಕ್ಷಗಾನದ ಮಲಮಲ್ಲ ಪಿಲಿಕ್ಲನೊಟ್ಟಿಗೆ ಒಡನಾಟ ತಿಕ್ಕಂಡು. ಹಾಸ್ಯಗೋನ್ ಪಂಡ ಕಡಬ ದಿನೇಶರು, ಕೋಡಪದವ್ ದಿನೇಶರು, ಪ್ರಜ್ವಲ್, ಸುಂದರ್ ಬಂಗಾಡಿ ಮಕ್ಕಳ ಮಾತ್ರ ಹಾಸ್ಯದ ಒಂಚೂರು ತಿಕ್ಕ ಅಂಚ ತೂದು ಒಂಜೊಂಜಿ ಮಲ್ಲ ಮಲ್ಲ ಗಂಧದೊಟ್ಟಿಗೆ ತಾಗಿನ ನಮ್ಮಲ್ಲ ಮೇ ಪರಿಮಳ ಪನ್ಪೆರತ ಅಕ್ಕಲೊಂದು ಎಂಕಲ ತಿಕ್ಕ ಅಂಚ ಯಕ್ಷಗಾನ ಒಂಜಿ ಇಲ್ಲ ಎನ್ನಾತಿಗೆ ಎಂದಾದ ನಮ್ಮಂತೊಂದು ಪೋಂದಿಲ್ಲ.
ಇತ್ತೆ ಇರೆಗೆ ಏರಾಂಡಲೂರಿ ಬತ್ತದು ಈರ್ ಯಕ್ಷಗಾನದ ಕ್ಷೇತ್ರ ಇರೆಗೆ ಇಷ್ಟನಾ ಅತ್ತು ರಂಗಭೂಮಿಯ ಕೆಂಡ ಇರುವವೇನ್ ಚಾಯ್ಸ್ ಮಲ್ತ?
ಯಕ್ಷಗಾನ ಖಂಡಿತವದ್ಲ. ದಯಪಂಡ ಯಾನ್ ಪಂಡೆ ತಾನಿರಿದ ಯಕ್ಷಗಾನ ಸುರು ಮಲ್ತಿನಯೇ ಇನಿ ಮುಟ್ಟ ಯಕ್ಷಗಾನ ಬುರ್ತಿಜಿ. ಬೊಕ್ಕ ಇತ್ತೆ ಸುರುತ ಪ್ರಾಶಸ್ತ್ಯ ಯಕ್ಷಗಾನಕ್ಕೆ ಕೊರ್ಪುನು. ಯಕ್ಷಗಾನವು ಐತ ಬಗ್ಗೆ ವರ್ಣನೆ ಮಲ್ಪೆರ ಪೂಜ ಒಂಜಿ ಬೇತೆನೆ ವಿಭಿನ್ನವಾಯಿನ ಕಲೆ ಗೊತ್ತ ದೇವಲೋಕನೆ ಪನೊಲಿ. ಆ ಗೆಜ್ಜೆ ಗಟ್ಟೊಂದು ನಾಲ್ ರಂಗಸ್ಥಳದ ನಾಲ್ಕ ನಲಿಪುನ ಪಾತಿರ್ನ ಐತ ಖುಷಿಯೇ ಬೇತ ಅವು ವರ್ಣನೆ ಮಲ್ಪೆರ ಪೂಜೆ. ನಮಕ್ ರಂಗಭೂಮಿ ಇಲ್ಲ ಇಲ್ಲಿ ಅಂದತ್ತು ಆಂಡ ಎನ್ನ ಮನಸ್ಸಿಗೆ ಮಸ್ತ್ ಖುಷಿ ಕೊರ್ಪು ನಿನಗೆ ಯಕ್ಷಗಾನ ಕಲಾವಿದರ ಪನಿಯರ್ ಮಸ್ತ್ ಪೆರ್ಮೆ ಆಪುಂಡು.
ಪೆರ್ಮೆ ಆಪುಂಡು. ಯಕ್ಷಗಾನ ಅಂಡ್ ರಂಗಭೂಮಿ ಅಂಡ್ ಒಂಜಾತ್ ಸಿನಿಮಾಡ್ಲ ಇರು ನಟನೆ ಮಲ್ತದಾರ, cinema ಕ್ಷೇತ್ರದ ಅನುಭವ ಎಂಚುಂಡು ಐತ ನಂಟೆ ಎಂಚಾಂಡಿರಿಗೆ?
ಸಿನಿಮಾದ ಬಗ್ಗೆ ಯಾನ್ ಸತ್ಯ ಪನ್ಪುನಂಡ ಎಂಕ್ ದಾಲ ನೆಮ್ಮದಿಂದಿಜ್ಜಿ, ಸಮಾಧಾನಂದಲೇಜಿ. ಪಂಡ tulu cinema ಎಂಕ್ ಅಂದು ಮಾತ ಇಂಟರ್ವ್ಯೂ ಪನ್ಪೆ ಆಲ್ಮೋಸ್ಟ್ ಈತ್ನೆಟ್ ಐನ್ ಇಂಟರ್ವ್ಯೂ ಮಾತ ಎಂಕ್ ಸಮಾಧಾನ ಇಜ್ಜಿ, ಎಂಕ್ ಸರಿಯಾದ ಪಾತ್ರ ತಿಕ್ದಿತ್ತಿಜಿ. ಅಂಡ ಇಲ್ಲೆಲ್ಲ ಸುಮಾರು ಒಂಜಿ 14 15 ಮೂವಿ ಎಲ್ಲೆಲ್ಲ ಪಾತ್ರಗಳು ಮಂತೆ. ಆಂಡ ಪಿಂಗಾರ ಪನ್ಪುನ ಒಂಜಿ cinema ಪ್ರೀತಮ್ ಶೆಟ್ರು ಮಂತಿತ್ತೆರು, ಆರ್ಟ್ ಮೂವಿ, ಐಕ್ ನ್ಯಾಷನಲ್ ಅವಾರ್ಡ್ ತಿಕ್ಕನು. ಐಟ್ ಒಂಜಿ ಎಡ್ಡೆ ಪ್ರಧಾನ ಪಾತ್ರ ಎಂಕ್ ತಿಕ್ಕದಿತ್ತನು, ಅವು ಖುಷಿ ಉಂಡು. ಬೊಕ್ಕ ಕನ್ನಡ ಒಂಜಾತ್ cinema ಕನ್ಯಾ ರಾಶಿ ಹಸ್ತ ನಕ್ಷತ್ರ ಅದುಪ್ಪಡು, ವದನ ಅದುಪ್ಪಡು, ಇಂಚಿನ ಆರ್ಟ್ ಮೂವಿ ಒಂಜಾತ್ ಎಡ್ಡೆಡ್ಡೆ ಪಾತ್ರ ಎಂಕ್ ತಿಕ್ಕದ. tulu cinema ಎಂಕ್ ಯಾನ್ ಎನ್ನು ಲಕ್ಕ ಪಾತ್ರ ಎಂಕ್ ಓಲ ಈತ್ನೆಡ್ ತಿಕ್ಕದಿಜ್ಜಿ. ಅಂಚಾದ್ ಐತ ಬಗ್ಗೆ ಸಮಾಧಾನ ಇಜ್ಜಿ.
ಇರೆಗ್ ಸಿನಿಮಾಡ್ದು ಇರೆಗ್ ರಂಗಭೂಮಿ ಬೊಕ ಯಕ್ಷಗಾನ ನೀರು
ಯಾನ ಅವತ್ತಂದ ಯಾನ ಚಲನಚಿತ್ರ ನಟ ಪನ್ನೀರ್ ಯಾನ್ ಇಷ್ಟ ಪಡೆಪುಲ್ನೆಜ್ಜಿ. ಪಂಡ ಯಾನ್ ಅಂಚಿಂದ ಪಾತ್ರನೇ ಮಂದಿಜಿ ಎಂಕ್ ಎನ್ನ ಮನಸ್ಸು ಗೊತ್ತುಂಡು. ಮಂದೆ ಲೆಕ್ಕಗ್ 15 14 ಫಿಲ್ಮ್ ಅಂತ ಪ್ಯಾನ್ ಎಂಕ್ ಅವು ಸಮಾಧಾನ ಆತಿಜಿ. ನಾವೇನ್ ಪಾತ್ರ ಅಂದು ಪನ್ನೀರ್ ಎಂಕ್ ಸಮಾಧಾನ ಆಪುಜಿ.
ಇರೆಗ್ ಯಕ್ಷಗಾನ ಬೊಕ ರಂಗಭೂಮಿಗೆ ಇರು ಫಸ್ಟ್ ಪ್ರಿಫರೆನ್ಸ್ ಪನ್ಪರ್.
first ಅಂದ್.
ಈರ್ ಒಂಜಾತ್ ನಾಟಕಲೆಡ್ ಪೂರ ಅಭಿನಯ ಮಲ್ತದಾರ್, ಇರೆಗ್ ಇಷ್ಟ ಆಯಿನ ಅಥವಾ ಇರೆಗ್ ಮಸ್ತ್ ಮನಸ್ಸುಗ್ ತಾಗದಿನ ಒವ್ವಾಂಡಲ ಒಂಜಿ ನಾಟಕದ ಡೈಲಾಗ್ ಇತ್ತುಂಡ ಪನೊಲ್ಯ?
ನಾಟಕ ಯಾನ್ ಕಟೀಲ್ ದಪ್ಪೆ ಮಂತಿತ್ತೆ. ಕಟೀಲ್ ದಪ್ಪೆಡು ಒಂಜಿ ದಾದ ಮಂಡ ನವನೀತ್ ಶೆಟ್ಟಿ ಬರ್ದಿನ ಕಟೀಲ್ ದೆಪ್ಪುಲ್ಲ ಅಂತೀರಿ ಸಾಧಾರಣ ಒಂಜಿ 26 27 ದನ ಪಾತ್ರಗಳು ಬರ್ಪ IT 22 ಪಾತ್ರೆ ಅಮ್ಮಂದೆ ಪಂಡ ಒಂಜಿ ನಾಟಕ ಬರ್ಪ ನಾವು ಕಾಮಿಡಿ ಸೀರಿಯಸ್ ರಕ್ಕಸೀರ ಪೂರ ಐಟ್ ಒಂಜಿ ಬೃಹಸ್ಪತಿನ ಪಾತ್ರದ ಒಂಜಿ ಡೈಲಾಗ್ ಎಂಕ್ ಒಂಚೂರು ನೆನಪುಂಡು ಕರ ಸರಿಂಡ ಜಗೊತ್ತಿಜಿ ಬಟ್ ಪ್ರಯತ್ನ ಮನ್ಪ. ಇಂದ್ರ ರಕ್ಕಸನ ಅದಪ್ಪು ಬಿದಮುತ್ತವನಂಚಿಂದ ಕಾಲ ಕೈತಲೆ ಬೈದೆನೆ ಅಪ್ಪೆ ದುರ್ಗೆ ಅವತಾರದೆತ್ತು ಬರ್ಪುನ ಕಾಲ ಕೂರ್ದು ಬೈದೆನೆ ಭಯ ಮಲ್ಪಡ ಕಡೆ ಕನ್ನಡ ಕೊಡಿ ದುಃಖದೆಪ್ಪಡ ಧೈರ್ಯನ ದೆತ್ತೋನು.
ಇತ್ತೆ ನನ್ನೊಂಜಿ ಮುಖ್ಯವಾಯಿನ ಮಾತಾ ಒಂಜಿ ಕಲಾವಿದರಿಗೆ ಕೇನೋಡಾಯಿನಂತಿನ ಒಂಜಿ ಪ್ರಶ್ನೆ, ಏರೇ ಕಲಾವಿದ ಅವಾರ್ಡ್ ಆಯನ ಕಾಂಟ್ರವರ್ಸಿ ಬೊಕ ಗಾಸಿಪ್ ಬುಡ್ಪೂಜೆಗೆ ಅವು ಆ ಕಲಾವಿದೆ ಪನ್ಪುನ ಆಯನ ಸುತ್ತನೆ ಇಪ್ಪುಂಡು ಒಂದು ಪನೋಲಿ ಇರೇಗ್ ಇಂಚಿನ ಕಾಂಟ್ರವರ್ಸಿ ಎದುರಾಯಿನ ಸನ್ನಿವೇಶನ್ ಉಂಡ?
ಸುರುಕ್ ಪಂಡ ಯಕ್ಷಗಾನಡ್ ಯಕ್ಷರಸ ಅಂದ್ ಒಂಜಿ ಕಾರ್ಯಕ್ರಮ ಧೀರಜ್ ರೈಕುಲು ಯಾನ್ ಸುರು ಮಂತಿನ ಒಂಜಿ ಕಾರ್ಯಕ್ರಮ ಇತ್ತು ಯಕ್ಷರಸ ಅಂದ್. ಐಟು ಒಂಜಿ ಒವ್ವ ಒಂಜಿ ಹಾಸ್ಯ ಪ್ರಸಂಗ ಬರ್ನ ಆ ಪೊರ್ತುಡು ಆ ಕಾಲಾಡ್ ಸಂಚಾರಿಯಾದ ಬ್ರಹ್ಮ ಒಂಜಿ ಸಾಂಗ್ ವೈರಲ್ ಆವೊಂದಿತ್ತು. ಸಂಚಾರಿಯಾದ ಬ್ರಹ್ಮ ಈ ಸುಂದರನ ಅವು ಸನ್ಯಾಸಿ ಮಾಡಬಹುದು ಸಾಂಗ್ ಇಡೀ ಟ್ರೋಲ್ ಆವೊಂದಿತ್ತು. ಅವೇ ನಾನು ಒಂಜಿ ಸನ್ನಿವೇಶ ಆ ಪದ್ಯನು ಯಾನ್ ಪಂಡೆ ಯಕ್ಷಗಾನಡು ಅವು ಓಡೆ ಮುಟ್ಟ ಪಂಡ ಇಂಕ್ ಒಂಜಿ ಮೂಜಿ ದಿನ ಇಂಕ್ ಭಯಂಕರ ಬಾಂಬೆ ಅಲ್ಪ ಪಿದೇ ಊರುರ್ದಲ ಪೂರ ಕಾಲ್ ಬತ್ತದ ಟಾರ್ಚರ್ ಕೊರೆ ಶುರು ಮಾಡ್ತೇರು. ಏರ ಒಂಜಿ ಜನ ಎನ್ನ ಫೋಟೋನು ಪಾರ್ದು ಯಕ್ಷಗಾನವನ್ನ ಇವರಿಗೆ ನಂಬರ್ ಎನ್ನ ನಂಬರ್ ಪೂರ ಪಾರ್ದು ಇಡೀ ಪೇಜ್ ಬುರ್ದಿತ್ತೇರು. ಸೊ ಒಂಜಿ ಮಸ್ತ್ ಕಾಂಟ್ರಾಸ್ಟ್ ಇತ್ತು. ಐದು ಬೊಕ್ಕ ಇಂಚಿಪ್ಪ ಒಂಜಿ ದೈವರಾಧನದ ಒಂಜಿ ಯಾನ್ ಧಾರಾವಾಹಿಡ ಒಂಜಿ ದೈವದ ಪಾತ್ರ ಮಂತಿತ್ತೆ ಐಕ್ ಮಸ್ತ್ ಕಾಂಟ್ರವರ್ಸಿ ಆದಿತ್ತನು. ನಿಜವಾದ ಎಂಕುಲ ದೈವದ ಅಲ್ಪ ಕತೆ ತಾಗತ್ತಿತ್ತನು ಪನ್ನೆ ಕ್ಯಾಮಂತಿತ್ತ ಬಟ್ ಅವು ಮಲ್ಲ ಇಶ್ಯೂ ಆದಿತ್ತನು. ಬೊಕ್ಕ ಐಕೆ ಸಾರಿ ಕೆಂಡ ಇರ್ ಬೊಕ್ಕ ಈ ಕಾನ್ಸೆಪ್ಟ್ ಅಡಿಗೆ ಕ್ಲೋಸ್.
ಇರೇನ ಪ್ರಕಾರ ಇತ್ತೆ ಕಲಾವಿದೆ ಆಯಿನಾಯಗ್ ಈ ಗಾಸಿಪ್ ಆವಡು, ಟ್ರೋಲ್ಸ್ ಆವಡು, ಇತ್ತೆ ಸೋಷಿಯಲ್ ಮೀಡಿಯಾ ಯುಗ, ಮೀಮ್ಸ್ ಆವಡು, ಒಂದು ಪೂರ ಪಾಸಿಟಿವ್ ನೆಗೆಟಿವ್ ಇರ್ದಾದ ಪನ್ಪರ್?
ಕಲಾವಿದರಿಗೆ ಎಂಚಂದು ಗೊತ್ತು ಎಂಕ್ ಯಾನ್ ಪಾಸಿಟಿವ್ ದೆತ್ತೊನ್ವೆ ದಾಯ ಪಂಡ ತುಲೆ ಎಡ್ಡೆಂಚಿನ ಬೇಗ ಪಸರುಜಿ ಇತ್ತದ ಕಲಡು ಈ ಹಾಳದ ವಿಷಯ ಬೇಗ ಪಸರುನು. ಇತ್ತ ಯಾನ್ ಸಾಧಾರಣ ಹೆಂಗ್ ಗೊತ್ತಿಲ್ಲ ಕೊಂಚ 27 28 ವರ್ಷ ಈ ರಂಗ ಪಯಣ ನಾವೊಂದುಂಡು. ಯಾನ್ ಎತ್ತೋ ಎಡ್ಡೆಡ್ಡೆ ಪಾತ್ರಗಳು ಮಂದೆ ಎಡ್ಡೆಡ್ಡೆ ವಿಷಯ ಪಂತೆ ಎಡ್ಡೆಡ್ಡೆ ಕಾರ್ಯಕ್ರಮ ಕೊರಪೆ ಐತೆ ಏರ್ಲ ಪಾತೇರು ಜೇರ್ ಅಂಡ ಯಾನ್ ಒಂಜಿ ತಪ್ಪು ಮಂತ ಅವು ಇಡೀ ಸ್ಟೇಟ್ ಲೆವೆಲ್ ಪೋಪುಂಡು. ಯಾನ್ ಲಾಸ್ಟ್ ಟೈಮ್ ಒಂಜಿ ಅವು ದೈವದ ಪನ್ನ ಅವು ಸ್ಟೇಟ್ ಲೆವೆಲ್ ನ್ಯೂಸ್ TV9 TV5 ಇತ್ತಿನ ಪೂರ ದಿಗ್ವಿಜಯ ಮಾತ ಬರೋದಿತ್ತು. ಅಪ್ಪಗೆ ಯಾನ್ ಎನ್ನಿ ಅಪ್ಪ ಕಂಡ ಎಡ್ಡೆ ಮಂತನ ಏರ್ಲಕ್ಕೆ ಎನ್ನಕ್ಲಿಜ್ಜೆ ಒಂಜಿ ತಪ್ಪು ಅನ ಈ ಹಾಲು ಮಂದನ ರಪ್ಪ ತೂಪೇರೆ ಬೇಗ ರೀಚ್ ಆಪುಂಡು ಜನಕ್ಲೆ.
ನಮ್ಮವೇನು ಎಂಚ ದೆತ್ತೊನ್ವನ ಅಂಚ
ಯಾನ ಇದು ಬಗ್ಗೆ ಹಾಲ ಉಪ್ಪೋಡು ಎಡ್ಡೆ ಇತ್ತಿನಲ್ಪ ಹಾಲ ಬೋರ್ಡ್ ನಮಕ್ ಎಡ್ಡೆನೆ ಎನ್ನಿ ಅನ್ನು ಬೊಕ್ಕ.
ಈತೆ ಈರ್ ದಾದ ಪನ್ಪರ್ ಇತ್ತೆ ಒಂಜಿ ಯಕ್ಷಗಾನ ಆವಡ್ ರಂಗಭೂಮಿ ಆವಡ್ ಈ ಕ್ಷೇತ್ರಲೆಡ್ ಬದಲಾವಣೆ ಬೋಡ ಅತ್ತೆದ ಸ್ಥಿತಿಕ್ ನಮ್ಮ ತೂನಾಗ?
ಖಂಡಿತ ಈರ್ನ ಪ್ರಶ್ನೆ ನಾಂಡ ಐತ ಬಗ್ಗೆ ನೇರವಾದ ಉತ್ತರ ಕೊರೆಂಕ ಆಪುಜಿ. ಅಂಡ ಎನ್ನ ಅನಿಸಿಕೆ ಅನ್ಪನೊಲಿ ಅಂದೆ ಕಲಾವಿದೆ ಪನ್ಪುನ ಯಕ್ಷಗಾನ ದುಪ್ಪಡು ನಾಟಕ ದುಪ್ಪಡು ಪ್ರಸ್ತುತ ಕಾಲದ ಜನಕುಲು ದಾದ ಆಸೆ ಪಡೆಪೇರು ತೂವೇರೆ ಅವೇನು ಕೊರ್ಪುನ ಪ್ರಯತ್ನ ಖಂಡಿತವಾದ್ಲ ನಮ್ಮ ಮಲ್ಪಡೆ. ಐಂಚ ಪಂದ್ ನಮಕ್ ನಮ್ಮ ಪರಂಪರೆ ಇತಿಹಾಸ ದಾದ ಉಂಡ ಐಕ್ ಧಕ್ಕೆ ಬರಿಯರ ಬಲ್ಲಿ ಅಪಹಾಸ್ಯ ಅವರ ಬಲ್ಲಿ ಜನಕುಲು ಕಾಲಕ್ಕೆ ತಕ್ಕ ಕಲಾವಿದರು ಬದಲಾವಣೆ ಉಪ್ಪೋಡು ಬೊಕ್ಕ ಪ್ರಸ್ತುತ ಸ್ಥಿತಿನ ಜನಕ್ಲೆಗ್ ಆ ವಾ ಮಾಧ್ಯಮ ಐತ ಮುಖಾಂತರ ಮುಟ್ಟಣ ಪ್ರಯತ್ನ ಅಲ್ಪ ಆವೋಡು ತಪ್ಪತ್ತವು. ಜನಕ್ಲು ನಮ್ಮ ಪ್ರೇಕ್ಷಕರು ಇತ್ತಂಡ ಕಲಾವಿದರು ಕಲೆಯವರು ಅಂದತೆ ಅಪ್ಪಗ ಅಕ್ಲಿಗೆ ದಾದ ಬಡವೆ ನಮ್ಮ ಕೊರಡೆ ಅಪ್ಪನ್.
ಪಂಡ ಮೂಲಗದಾಲ ಅಡ್ಡಿಯ ಒಂದು.
ಅಡ್ಡಿಯ ಒಂದೆ ಅಪಹಾಸ್ಯ ಅವರ ಬಲ್ಲಿ, ಅಪಚಾರ ಅವರ ಬಲ್ಲಿ ಅವಿನ ಒರ್ತ ಒಂದು ನಮ್ಮ ಪೊರ್ಲುಡು ಹೊಸ ಹೊಸ ವಿಷಯ ಕೊರ್ಪುನೆ ತಪ್ಪತ್ತಂದು ಎನ್ನ ಅನಿಸಿಕೆ.
ಇರು ಪಂಡರು ಬದಲಾವಣೆ ಬೋರ್ಡ್ ಈ ಬದಲಾವಣೆ ದಾತ್ರನೆ ಒಂಜಾತ ಜನಕ್ಕೆ ಒಂಚೂರು ಕ್ರೇಜ್ ಲ ಬೈದುಂಡು.
ಖಂಡಿತ.
ಈ ರಂಗಭೂಮಿಗಾವಡು, ಇಜಿಂಡ ಯಕ್ಷಗಾನ ಆವಡು, ಸಿನಿಮಾಗಾವಡು ಪೋವಡು ಪಂದ್. ಇತ್ತೆ ಈರು ತೂಪುನಂಚಿನ ಕಲಾವಿದರೆಗ್ಲ ಈರು ರಂಗಭೂಮಿಗಾವಡು ಯಕ್ಷಗಾನ ಗಾವಡು ಬತ್ತನ ಕಾಲೋಡು ಈರು ತೂವೊಂದಿತ್ತಿನ ಆ ಕಲಾವಿದರೆಗ್ಲ ಆ ಜವನರೆಗ್ಲ ಇರಿಗೆ ದಾದ ವ್ಯತ್ಯಾಸ ತೋಜುಂಡು?
ಈ ಪ್ರಶ್ನೆಗೆ ನಾನು ಉತ್ತರ ಮಾತೇರಿನಂದಲ ಪನ್ಪುಜಿ. ಎಂಕುಲು ಉಪ್ಪುನಗ ಕಲಾವಿದೆ ಪನ್ಪುನ ಆ ಎತೇ ನಾಟಕ ಮಂತುಪ್ಪಡು, ಎತೇ ಎಕ್ಸ್ಪೀರಿಯನ್ಸ್ ಆದುಪ್ಪಡು, ಸಾಮಾನ್ಯ ಲಕ್ಕನೆ ಇತ್ತೊಂದಿತ್ತೇರು. ಬಟ್ ಈತ ದಿನೊಟ್ಟು ಕೆಲವೇರು ಮಾತಿರ್ಲತ್ತು ಒಂಜಿ ರಡ್ಡು ನಾಟಕ ಮಂತನತ್ ರಡ್ಡು ಸ್ಟೇಜ್ ಮಿತ್ತಾರಿ ಬಕ್ಕಲಾರ್ ಮಲ್ಲ ಸೂಪರ್ ಸ್ಟಾರ್ ಲಕ್ಕ ಫೀಲ್ ಮನ್ಪೇರು. ಸೋಷಿಯಲ್ ಮೀಡಿಯಾ ಆರೇ ಅರೆಗಾರ್ ಪ್ರಮೋಟ್ ಮಂತನ್ವೇರು. ಅದು ವ್ಯತ್ಯಾಸಲು. ದಾಲ ಮನ್ಪಂದೇನೆ ಇತ್ತೆ ಮಲ್ಲ ಹೈಪ್ ಕ್ರಿಯೇಟ್ ಮನ್ಪೇರು. ತುಂಬ ಅಂಚೆತಿ ತುಂಬ ಎತೋ ಸಾಧನೆ ಮಂತ್ರಲ್ಲ ಡೌನ್ ಅರ್ಥ ದುಪ್ಪೇರು. ದಾಲ ಮನ್ಪಂದೆ ಲೆಕ್ಕ ಹೊಸ ಬೇರ್ಲಕ್ಕ ಮಾತಿನೊಟ್ಟಿಗೆ ಸಿಂಪಲ್ ಆದಿತ್ತೇರು. ಅವು ವ್ಯತ್ಯಾಸ ತೂ ಒಂದು.
ಅವೇ ನೀರ್ತು ಒಂದುಲ್ಲರು. ಇರೇನ ಇಡೀ ಕಲಾ ಬದುಕಡು ಇರೇಗ ಒಂಜಿ ಇಷ್ಟವಾಯಿನ ಇಜಿಂಡ ಇರೇನ ಒಂಜಿ ನಟನೆನು ತೂದು ಆ ಒಂದೊಂಜಿ ಬಾರಿ ಎಡ್ಡೆ ಮಲ್ತದ ಪಂದ್ ಏರಂಡಲ ಪಂದಿತ್ತೆರಡ ಅವು ವಾ ಪಾತ್ರಗು ಬೊಕ ದಾಯಗಾದು ಪಂಡೇರು ಅವೇನೊಂಚೂರು ನೆನಪು ಮಲ್ತಂದೆ.
ಅವು ಏನು ಪೌರಾಣಿಕ ಸುಮಾರು ನಾಟಕ ಮಂದೆ ಅಂಚಾದ ನಾಟಕಡು ಮಸ್ತ್ ಪಾತ್ರಗಳು ಇತ್ತೀರು. ನವನೀತರನ ಕೋಟಿ ಚೆನ್ನೆ ನಾಟಕ ಇತ್ತಿನ ಇಟ್ಟು ಚಂದುಗಿಡಿ ಮಂತೆ, ಕೋಟಿ ಮಂದೆ, ಚೆನ್ನೆ ಮಂದೆ, ಪೆರುಮಲ ಬಲ್ಲಲ್ ಮಂತೆ, ಬೊಕ್ಕ ಪಯ್ಯ ವೈದ್ಯ ಮಂತೆ, ಪ್ರತಿ ಪಾತ್ರಲ ಒಂದು ಲೆಡ್ಡೆ ಮಂತ ಅವು ಲೆಡ್ಡೆ ಮಂತ ಪುರ ಪನ್ಪೇರೆ. ಬೊಕ್ಕ ವಿಶೇಷವಾದಿತ್ತ ಮಾಧ್ಯಮ ಟಿವಿ ಮಾಧ್ಯಮದ ಪನ್ಪುನಾಂಡ ಇಂಕಲ ಕಿರಿಕಿರಿ ಜೋಡಿ ಒಂಜಿ ಹಾಸ್ಯ ಕಾರ್ಯಕ್ರಮ ಐತ ಬಗ್ಗೆ ಮಸ್ತ್ ರೆಸ್ಪಾನ್ಸ್ ಕೊರ್ಪೇರೆ. ಐತ್ಲ ವಿಶೇಷವಾದ ಒಂಜಿ ಪ್ರ್ಯಾಂಕ್ ಕಾಲ್ ಒಂಜಿ ಪ್ರೋಗ್ರಾಮ್ ಅನ್ಪೆ ಕಾಲ್ the ಕುಸಾಲ್ ಐಕ್ ಯಾನ್ ಇತ್ತ ಓಡೆ ಬಾಂಬೆ ಪ್ರೋಗ್ರಾಮ್ ಪೋಂಡಲ ಪಿದೇವ್ರು ಪೋಂಡಲ ಪನ್ಪುನ ಇರ್ನ ಒಂಜಿ ಕಾಲ್ the ಮಂಗೆ ಮನ್ಪುನ ಎಡ್ಡೆ ಆಪುಂಡು ಪನ್ಪೇರು. ಸೊ ಐಕ್ ಮಸ್ತ್ ಅಪ್ರಿಷಿಯೇಟ್ ತಿಕ್ಕೊಂದಪ್ಪುನ. ಬೊಕ್ಕ ಯಕ್ಷರಸ ಪನ್ಪುನ ಕಾರ್ಯಕ್ರಮ ಮಸ್ತ್ ರೆಸ್ಪಾನ್ಸ್ ತಿಕ್ಕು.
ಏರಂಡಲ ಒಂದುವೇ ಒಂಜಿ ಪರ್ಟಿಕ್ಯುಲರ್ ಪಾತ್ರ ಇರೇನ ಬಾರಿ ಎಡ್ಡೆ ಆತಂಡು ಪಂದೊಂಜಿ ಪನ್ನಪುರ ಆ ಒಂಜಿ ಸಂದರ್ಭ ಇರೇನ ನೆನಪುಂಡೆ?
ಪರ್ಟಿಕ್ಯುಲರ್ ಅದು ಅನ್ಪುನಂಡ ಕೋಟಿ ಚೆನ್ನೆರಡು ನಾಟಕಡು ಕೋಟಿನ ಪಾತ್ರ ಮಂತಿತ್ತೆ. ಅಪ್ಪಗ ನಿರಂಜನ್ ಸಾಲಿ ಅನ್ನಂದು ಕದ್ರಿದಾರು ಅವರ ದಾದ ಅನು ಪಂಡ ಕೋಟಿ ಚೆನ್ನ ಡ್ರಾಮ ಕೋಡಿ ಕಲ್ಡ ಒಂದಿತ್ತಂಡು. ಎಂಕಲಪ್ಪಗ ರಡ್ಡು ಮೂಜಿ ಪ್ರೋಗ್ರಾಮ್ ದಿನಾಟ ಕಾಂಡೊಂಜಿ ಗಡಿಟು ಮಧ್ಯಾಹ್ನ ಒಂಜಿ ಅಲ್ಪ ಒಂಜಿ ನಿರ್ದಿಷ್ಟ ಸಮಯ ಕೊರ್ದಿತ್ತಾರೆ. ಎಂಕ್ ಈ ಟೈಮ್ಗೆ ನಾಟಕ ಸುರಾಪುಂಡು ಎತ್ತೊಡೊಂದು. ಯಾನ ಇರ್ ದುಂಬುದ ಪ್ರೋಗ್ರಾಮ್ ಎಂಕ್ ಪಡಿಲ್ ಇತ್ತಂಡು, ಬಳೆ ತೆಲಿಪಾಲ್ ಇತ್ತಂಡು. ಎಂಕ್ ಯಾನ್ ರಂಜನ್ ಫ್ರೆಂಡ್ಸ್ ಮ್ಯಾಂಗ್ಳೂರ್ ಟೀಮ್ಡು ಅಲ್ಪ ಪ್ರೋಗ್ರಾಮ್ ಗಿನಾಗ ಲೇಟ್ ಆಂಡ್ ಮುಲ್ಪ ನಾಟಕ ಸುರಾವರಂಡು. ಎಂಕ್ ಅಲ್ಪ ಕಾಲ್ ಬರೋದುಂಡು ಓಲ್ ಎತ್ತಿಜ ಸರಿ ನೆರ್ತೇರೆ. ಎಂಕ್ ಎಂಚಿನ ಮಾತ ನೆರಡೆ ಉಂಡು ಪೂರ ಫೋನ್ ನೆರೊಂದಿತ್ತೇರು. ಯಾನ್ ಆಂಡಲ ಸರ್ ಬತ್ತೆ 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 ಬಂದು ಎಂಚಲ ಮುಲ್ತ ಪ್ರೋಗ್ರಾಮ್ ಮುಲ್ತ ಕ್ಲಿಯರ್ ಮುಗಿತದ ಅಡೆ ಪೋಯ. ಅಲ್ಪ ಲೇಟ್ ಆಯ್ತು. ಎಂಕ್ ಪೋನಾಗನೆ ಪೊಗ್ಗುನಾಗ ನೆರಿಯರು ಸಾರಿ ನೆರಿಯರು. ಯಾ ಮೇಕಪ್ ಮಂತೆ ಸೀನಿಗೆ ಪೋಯ್ ನೆರೊಂದಿತ್ತೆ. ನಾನು ಪೋಮುಟಲ್ಲ ಸೀನ್ ಕಂಪ್ಲೀಟ್ ಆಂಡ್ ಕಂಪ್ಲೀಟ್ ಆಯ್ ಬೊಕ್ಕ ಆರೆನ ಕೈ ತಲೆ ಬತ್ತೇರು, ಎನ್ನ ಕೈ ಬತ್ತೇರು ತಪ್ಪಾಂಡು ಎನ್ನ ನಾಟಕ ರೈಸೆಯ ಏನ್ ಪನ್ನೆಕ್ ಸಾರಿ ಇಂದು ಪಂಡೇರು. ಸೊ ಒಂಜಿ ಎಂಕ್ ಎಂಕ್ ಇತ್ತೆಲ್ಲ ನೆನಪು ಒಂಜಿ ಮೂಮೆಂಟ್ ಎನ್ನ ಡ್ರಾಮಾ.
ಯಾನ ಕಡೆತೆ ಒಂಜಿ ವಿಷಯ ದೆತ್ತೆ ಸೋಷಿಯಲ್ ಮೀಡಿಯಾದ ಬಗ್ಗೆ ಇಟ್ಟು. ಕಲಾವಿದೆ ಇಜಿಂಡ ಏರೇ ಆವಡು ಒಂಜಿ ವ್ಯಕ್ತಿಗ್ ಈ ಸೋಷಿಯಲ್ ಮೀಡಿಯಾದ ಮೀಮ್ಸ್, ಟ್ರೋಲ್ಸ್ ಒಂದು ಪೂರ ಇರೇ ಗೊತ್ತುಪ್ಪು. ಇರೇನ ಫೋಟೋಕ್ಲ ಒಂಜಾತ್ ಟ್ರೋಲ್, ಮೀಮ್ಸ್ ಪೂರ ಆದಪ್ಪು. ಈ ಟ್ರೋಲ್ಸ್, ಮೀಮ್ಸ್ ಪೂರ ಕಲಾವಿದೆ ಆಯ್ನ ಎಂಚ ದೆತೊನೊಡುಂದಿರ್ ಪನ್ಪರು?
ಯಾನ್ ಅವೇ ಪನ್ಪುನು, ಇತ್ತೆದ ಕಾಲ ಇಂದು ಸೋಷಿಯಲ್ ಮೀಡಿಯಾದ ಯುಗ ನಮ್ಮ.
ಅಂದ್.
ಸೋಷಿಯಲ್ ಮೀಡಿಯಾ ಇರೇನಿ ದೂರ್ದು ಪಾಂಡಲ ವೀರಿಗೆ ಪ್ಲಸ್ ಆಪುಂಡು. ಇತ್ತೆದ ಕಾಲ ಇರೇನ್ ಟ್ರೋಲ್ ಮಂತನಲ ಇತ್ತೆ ತುಲೆ ಇತ್ತೆ ಒಂಜಾ ಜನನು ಟ್ರೋಲ್ ಮನ್ಪಿರ, ಆಯನ ಇತ್ತೆ ಒರಿಯ ಪದ್ಯ ಪನೊಂದು ಪದಾಲ ಪಾಡೊಂದು ಮಕ್ಕರ್ ಮನ್ಪಿರ, ಬಟ್ ಆಯನ ಅಲ್ಪ ಫಾಲೋವರ್ಸ್ ಜಾಸ್ತಿ ಒಂದೇ ಉಪ್ಪು ಅವನು ಪಾಡ್ನಾಗ. ಸೊ ಇರೇನ್ ಟ್ರೋಲ್, ಮೇಮ್ಸ್ ಪೂರ ಮಂತನ ಇರಿಗೆ ಪ್ಲಸ್ ಇತ್ತೆದ ಕಾಲೋಡು, ಓಲ ಮೈನಸ್ ಆಪುಜಿರ, ನಮ್ಮ ಪಾಸಿಟಿವ್ ಆದಿದೆ ನೋಡ.
ಉಂದೀತ್ ಇರೇನ ಕಲೆತ್ತ ಬದುಕಾಂಡ್ ನನ ಒಂತ ಇರೇನ ವೈಯಕ್ತಿಕ ಬದುಕದ ಬಗ್ಗೆ ಪಾತೆರ್ಗ. ದಾಯ ಪಂಡ ಇರೇನು ಸ್ಕ್ರೀನ್ ಇಡು ತೂಯಿನಕ್ಲೆಗ್ ಪ್ರಶಾಂತ್ ಸಿಕೆನ್ ಮಾತ್ರ ಗೊತ್ತು. ಪ್ರಶಾಂತ್ ಸಿಕೆನ ವೈಯಕ್ತಿಕ ಬದುಕು ಎಂಚ ಉಂಡು ಕೇನ್ ನಕ್ಲೆಗೆ ಒಂಜಿ ಕ್ಯೂರಿಯಾಸಿಟಿ ಇಪ್ಪು. ಪನ್ಲೆ, ಇರೇನ ಇಲ್ಲು ಅಲ್ಪ, ಇರೇನ ಇಲ್ಲಡಿ ಏರ್ಪುರ ಉಲ್ಲೇರು, ದಾದ ಮಲ್ತೊಂದುಲ್ಲೇರು, ಅವೆಂಚೂರು ಪನ್ಲೆ.
ಎನ್ನ ಇಲ್ಲ ಇತ್ತ ಪ್ರಸ್ತುತ ಕಾವೂರುಡು ಉಪ್ಪುನು. ಕಾವೂರು ಎನ್ನ ಇಲ್ಲಡೆ ಎನ್ನ ಮಿಸ್ಸಸ್ ಉಲ್ಲೇರು ಜ್ಯೋತಿಯಿಂದ, ಎನ್ನ ರಡ್ಡು ಜೋಕುಲು ಪೊಂಜೋಕುಲು ಉಲ್ಲೇರು. ಎಂಕ ಮಲ್ಲಾರ್ ಪ್ರಾಪ್ತಿಯಿಂದ, ಎಲ್ಯಾರು ಪ್ರಣತಿ ಕೃಷ್ಣ ಅಂದ್ ರಡ್ಡು ಪೊಂಜೋಕುಲು.
ಇತ್ತೆ ಇರೆನ ಬುಡೇದಿಗ್ ಇರೆನ ಈ ಕಲಾ ಬದುಕದ ಬಗ್ಗೆ ಏತ್ ತೃಪ್ತಿ ಉಂಡು?
ಜವ್ವೆ ಆರಂಭದ ದಿನಕ್ಕೂ ಯಾನ್ ಪನ್ನೆತ್ತೆ ಶುರುವಾದಕ್ಲು ಪ್ರಪಂಚ ಬೇಲೆ ಬುಡಿಯರು, ಎಡ್ಡೆ ಬೇಲೆ ಎತ್ತುಂಡು ನನ್ನ ದಾದ ಮಂಚ. ಬಟ್ ಏಪ ಕಾಲ ಕಾಲ ಬದಲಾವೊಂದು ಪೋಯ್ಲಕ್ಕನೆ ನಮ್ಮ ಒಂಜಿ ನಮ್ಮ ಮಂತಿನ ಬೇಲೆಗ್ ಜನಕುಲೆನ್ ಗುರ್ತಿಸಾರ ಶುರು ಮಂತಾರೆ. ಬೊಕ್ಕ ಎಂಕುಲು ಇತ್ತ ಓಡಿ ಪಿದೈ ಪೋನಗಲ ಸೆಲ್ಫಿ ಒಂದು ಪದೇ ಪುನಗ ಅಕ್ಲೆಗ್ಲಂಜಿ ಪ್ರೌಡ್ ಫೀಲ್ ಆಪುನ, ಮೀರ್ ದಾದನ ಮಂದೇರು ದಾದನ ಗೊತ್ತಿ ಜನ ದಾದನ ಒಂಜಿ ಮಂತುಪ್ಪು ರೀತಿನ ಜನಕುಲು ಆತ ಪಾತಿರ ಓಡಿ ಪೋನಲ ಮನ ಪಾತಿರುವೆರು. ಮಾಲ್ ಪಾಡ್ ಪಿದೈ ಪೋಂಡ ಒಲ್ಪ ತುನಲ ಗುರ್ತ ಬತ್ತು ಪಾತಿರ ಅವು ಅಕ್ಲಿಗ್ ಒಂಜಿ ಪ್ರೌಡ್ ಫೀಲ್ ಆಸ. ಇತ್ತಕುಲ್ಲ ನಮ್ಮ ನಮ್ಮ ಪ್ರೋಗ್ರಾಮ್ ಸ್ಟೇಟಸ್ ಅಕುಲ್ಲ ಬಡ್ಡಿ ರೀತಿ ಪೂರ ಮಾಡಿದ್ದೀರಿ, ಶೇರ್ ಮಲ್ಪೇರು, ಸಪೋರ್ಟ್ ಮಲ್ಪೇರು, ಅಕ್ಲೆಗ್ಲ ಖುಷಿ ಉಂಟು.
ಖುಷಿ ಉಂಡು ಅಕ್ಲೆಗ್. ಬೊಕ್ಕೊಂದದ ಪಂಡ ಇತ್ತೆ ಪ್ರಶಸ್ತಿ ಸನ್ಮಾನಲೆನ ಯುಗ, ಐತ ಬಗ್ಗೆ ರಡ್ಡು ಪಾತೆರ ಇಜ್ಜಿ. ಈರು ಈ ಪ್ರಶಸ್ತಿ ಸನ್ಮಾನ ಇಂಚಿತ ಐತ ಪೂರ ಪರನ ವಿರೋಧನ?
ಪ್ರಶಸ್ತಿನ ನಮ್ಮ ನಾಡೊಂದು ಪೇರವಲ್ಲಿ, ಪ್ರಶಸ್ತಿ ನಮ್ಮ ನಾಡೊಂದು ಬರೋಡು. ಯಾನ್ ಪನ್ಪುನೈತೆ ಪ್ರಶಸ್ತಿ ಪನ್ಪುನ ಕಲಾಭಿಮಾನಿಲು ನಮ್ಮನ್ನು ಮೆಚ್ಚಿದ್ ಜಿನ ಸಂಘ ಸಂಸ್ಥೆಗಳು ನಮ್ಮ ಸಾಧನೆಯನ್ನು ಗುರುತಿಸಾದು ಕೊರೋಡು. ನಮ್ಮ ದುಡ್ಡು ಕೊರದು ಈ ಸರಿದ ಹೆಂಗ್ ಕೊರ್ಲೆ ಪನ್ಪಂಚಿದ ಪ್ರಶಸ್ತಿಯಿಂದ ಆಪುಜಿಂದ ಎನ್ನೊಂದು ಅನಿಸಿಕೆ.
ನಮ್ಮ ನಾಡೊಂದು ಪೋಪುನ ಅವೇ ನಾಡೊಂದು.
ಪ್ರಶಸ್ತಿ ನಮ್ಮ ನಾಡೊಂದು ಬರೋಡು.
ಅಂದ್ ಖಂಡಿತವಾದ. ಇತ್ತೆ ಪ್ರತಿಯೊರಿ ವ್ಯಕ್ತಿಗಿಲ್ಲ ಜೀವನೋಡು ಎರೆಗಾಂಡಲ thanks ಪನೋಡು ಪಂದು ಇಪ್ಪುಂಡಿಗೆ. ದಾಯ ಪಂಡ ಯಾನ್ ಈ ಮಟ್ಟಡು ಉಲ್ಲೆ ಐಕಾದ ಯಾನೊಂಜಿ thanks ಪನೋಡು ಒಂದು ಅಂಚ ಈರೊಂಜಿ thanks ಪನೋಡು ಪಂದ್ ಇತ್ತುಂಡ ಏರೆಗ್ thanks ಪನ್ಪರು?
ಸುರುಕೆನ ಪೊಪ್ಪಮ್ಮಗೆ ಪನೋಡು. ದಯಪಂಡ ಎಂಕಿ ಲೋಕದ ಬೊಲ್ಪು ತೋ ಜೈನಾಗ್ಲ ಅಕುಲೆ ಇಂಕುಲು ಎಲ್ಲಿಯಪ್ಪನಾಗ ನಮಕ್ ಪೊಪ್ಪಮ್ಮನ ವ್ಯಾಲ್ಯೂ ಗೊತ್ತಪ್ಪುಜಿ. ಇಟ್ಟು ಪನ್ನೀರ್ ದಾಲ ಶೇಮ ಆಪುಜಿ. ನಮೇನೊಂದುಪ್ಪ ನಮಕ್ ಮುಕುಲು ದಾಲ ಮಂತೊಂದು ಇಜ್ಜೇರು ಇಂದು ಏನ್ ಇಟ್ಟುಲ್ಲ ಬಂಗಡುಲ್ಲ. ಆಂಡ ನಮ್ಮ ಏಪ ಒಂಜಿ ಪೇರೆಂಟ್ಸ್ ಅಪ್ಪ ಪೊಪ್ಪಮ್ಮ ಅಪ್ಪನ ಅಪ್ಪಗ ನಮಕ್ ನಿಜವೈನ ಬಂಗ ಗೊತ್ತಾಪು. ಜೋಕುಲು ಜೋಕ್ಲಿನ ಎಂಚ ಸಾಂಕೆರೆ ದಾದ ಬಂಗೊಂಡು, ಒಂಜಿ ಇಲ್ಲು ನಡಪವನ ಎಂಚಿನ ಬಂಗೊಂಡು. ಸೊ ನಿಜವಾದ್ಲ ಲೈಫ್ ಅಕ್ಕಲ್ನ ಎದುರು ವಾ ಶಕ್ತಿ ಅವರತ್ತು ವಾ ವ್ಯಕ್ತಿಲ ನಮಕ್ ಮುಖ್ಯ ತಂದು ನಮ್ಮ ಪೇರೆಂಟ್ಸ್ ಯಾವ ಗೊತ್ತ ಅಂಚಾದ ಎನ್ನ ಲೈಫ್ ಯಾನ್ ಇನಿಕ್ಲ ಆಪಗ ಯಾನ್ ಪದಂತಿಜಿ ಇತ್ತಾನೆ ವಾ ನೆಟ್ಲ ಪನ್ಪೆ ಪೊಪ್ಪ ಅಮ್ಮಗ ನಮ್ಮ ನಿಜವಾದ ತರ ತಗ್ಗವಡು ಅಕ್ಕಲ್ನ ಹೆಲ್ಪ್ ನಮ್ಮ ಮರೆ ಬೊಕ್ಕದ ಬರೋ ಬೊಕ್ಕ ಬರ್ಪುನ ಅಕ್ಕಲು ಇತ್ತಿನ ಬೊಕ್ಕದ ಬರೋ ನಮಕ್ ತಿಕ್ಕು.
ಅಂಚೆನ ಫಸ್ಟ್ thanks ಪೊಪ್ಪ ಅಮ್ಮಗ ಪನ್ಪರ್. ಒಂದು thanks the ಬಗ್ಗೆ ಟಾಂಡ್ ನನೊಂಜಿ ದಾದ ಪಂಡ ಪುಟುದಿನ ಪ್ರತಿಯೊರಿ ವ್ಯಕ್ತಿಗಳ ಒಂಜಿ ಕನ ಉಂಡಿಗೆ ಇಂಚ ಇಪ್ಪೋಡು ಇಜಿಂಡ ಇಂಚ ಆವೋಡು ಪನ್ಪಿನಂಚಿನ ಒಂಜಿ ಕನ ಉಂಡು. ಪ್ರಶಾಂತ್ ಸೀಕೆ ಮೆರೆನ ಕನದಾದಿ?
ಎನ್ನ ಕನ ಒಂಜೆ ಎನ್ನ ಉಸುಲುಪ್ಪು ಮುಟ್ಟ ಯಾನ್ ರಂಗಭೂಮಿ ಪಾತ್ರ ಮಂತೋಂದು ಎಪ್ಪಡು ಯಕ್ಷಗಾನ ಅದಪ್ಪ ನಾಟಕ ಇಂಕ್ ನಿರಂತರವಾದ ಎನ್ನ ಈ ಕಲಾ ಬದುಕಿಗೆ ದೇವೇರು ಓಲ್ ಎಂಕ್ ತೊಡಂಕವರ ಬಲ್ಲಿ ತಡೆ ಬುರ್ರೆ ಬಲ್ಲಿ ಯಾನ್ ಉಪ್ಪು ಮುಟ್ಟೆಂಕಿ ಪಾತ್ರನು ಮಂತೋ ಒಂದು ಬೇತೆ ಬೇತೆ ಜನಗಳಿಂದ తెలిಪೋಂದು ಪುನಃ ಆಸೆ.
ಕಲಾ ಬದುಕುಡು ಪುನಃ ಪ್ರಶಾಂತ್ ಸಿಕೆಗೆ ಅಪ್ಪಗ ಎಲ್ಲೆ ಪಂಡದಾದಿ?
ಎಲ್ಲೆ ಪಂಡ ಏರೆಗ್ಲ ಗೊತ್ತಿಜತೆ ಎಂಕಂದತ್ ಎಲ್ಲೆ ಪನ್ಪನ ಕನ್ನನೇ ನಿಜವಾದ ಇನಿ ಜೆತ್ತಿನ ಎಲ್ಲೆ ಲಕ್ವಿನ ಜನ ಗೊತ್ತಿಜಿ ಅಂಡ ಎಲ್ಲೆ ಎಡ್ಡೆಪ್ಪಡು ಎಲ್ಲೆ ಇನಿಯನ್ ಎಂಚ ತೆಲಿಪನ ಎಲ್ಲ ಒಂಜಿ ನಡ್ ಜನ ಹೆಚ್ಚು ತೆಲಿಪಲ ಕಾವಡು ಎನ್ನ ಆಸೆ ಆತೆ.
ರೇಡಿಯೋ ಮಸ್ತ್ ಜನಕ್ಕೆ ಏನೊಂದುಲ್ಲೇರು ಐಟ್ ಜವನಿರಾದುಪ್ಪು ಇಜುಂಡ ಕಲಾ ಬದುಕಿಗೆ ಬರೋಡು ಪನ್ಪುನ ಒಂಜಿ ಆಸೆ ಇಪ್ಪು ನಕಲಾದುಪ್ಪೋಡು ಅಕ್ಲೆಗೆ ಮಾತ ಒಂಜಿ ಕೆಬಿ ಪಾತೆರ ಪನೋಡು ಪಂದಾಂಡ ಇರು ದಾದ ಪನ್ಪರು?
ಕೆಬಿ ಪಾತೆರ ಪನ್ಪುನಾತ್ ಮಲ್ಲ ಜನತ್ ಆಂಡಲ ಎನ್ನೊಂಜಿ ಅನುಭವ ಪನ್ಪುನಾಂಡ ಈ ಕಲೆ ಬದುಕಿಗೆ ಬರ್ಪುನಾಂಡ ದುಂಬತ ನಿಕ್ಲೆಗ್ ನಿಜವಾಯಿನ ಆಸಕ್ತಿ ಪೊಡು ಉಲೈಡ್ ಪ್ರಯತ್ನ ಪೊಡು ಖಂಡಿತವಾದ್ಲ ದಯಪಂಡ ಇರೆಗ್ ಸುರೂಕು ಕಲಾ ಬದುಕು ಬರ್ನಾಗ ಅಪಮಾನಲು ಅವಮಾನಲು ಮಾತ ಖಂಡಿತವಾದ ಆಪುನವೇ. ದಯಪಂಡ ಇತ್ತದ ಕಲೋಡು ಏರ್ಲ ಏರೆಗ್ಲ ಸಪೋರ್ಟ್ ಅನ್ನೋಗ್ಲ ಒಪ್ಪುಜೇರು. ನಮ್ಮ ಪ್ರಯತ್ನ ನಮ್ಮ ಶ್ರಮನೇ ನಮ್ಮನ್ನು ದುಂಬು ಕೊನಪುನ ತಂದೆ ಬೆದಲ ಅಂಚಾದ ನಿಕ್ಲೆಗ್ ವಾ ಕಲೆಟ್ ಆಸಕ್ತಿ ಉಂಡ ಐತ ಬಗ್ಗೆ ಫೋಕಸ್ ಆಲೆ ಐತ ಬಗ್ಗೆ ಐನಾತ್ ಪರಿಶ್ರಮ ಬಲೆ ಐತ ಬಗ್ಗೆ ಕಲ್ಪೆರೆ ಐನಾತ್ ಉಮೇತೋಜಲೆ ಸರಿಯಾದ ತೆರಿದು ಬೊಕ್ಕ ವೇದಿಕೆಗೆ ಬಲೆ.
ಈತ ಪೂರ ಪರಿಚಯ ಮಲ್ತ್ ಕೊರಿಯೆ ಆಂಡ ನನೊಂಜಿ ಇರನ ಹಿಡನ್ ಟ್ಯಾಲೆಂಟ್ ಈರ್ಲ ಪಂತು ಜೊರೆ ಯಾನ್ಲ ಇತ್ತೆ ಆಂಡಲ ಕೇನುವೆ ಈರೊಂಜಿ ಗಾಯಕೆಲ ಅಂದು ಒತ್ತೊನ್ವರೆ ಒಂದೇನು?
ಯಾಲ ಗಾಯಕ ಎಂದು ಒತ್ತೊನಜಿ ಆಂಡ ಸಂಗೀತದ ಬಗ್ಗೆ ಹಿಂಗ ಮಸ್ತ್ ಆಸಕ್ತಿ ಎಂಕೆ ನಿಜವಾದ ಒಂದು ಪಂಡ ಅಭಿನಯದಲ್ಲ ಜಾಸ್ತಿ ಪದ ಪನಿಯರ ಬಾರಿ ಆಸಕ್ತಿ ಆಂಡ ವಾಯ್ಸ್ ಕೊರ್ತಿಜಿರತ್ತೆ ದೇವೇರು ಐತ ಅಂಚೆ ಹೆಚ್ಚ ಪೋಪುಜಿ ಮಸ್ತ್ ಆಸಕ್ತಿ.
ಆಂಡಲ ಇತ್ತೆ ರೇಡಿಯೋ ಕೇರ್ನಕ್ಲೆ ಗಾಂಡಲ ಈರೊಂಜಿ ರಡ್ಡು ಲೈನ್ ಓವಾಂಡಲ ಪನೋಡು ಪದ.
ಏನಾಗಲಿ ಮುಂದೆ ಸಾಗು ನೀ ಬಯಸಿದ್ದೆಲ್ಲ ಸಿಗದು ಬಾಳಲಿ ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಈತು ಪೂರ ಪಾತೆರಿ ಬೊಕ್ಕ ಒಂಜಿ ಪ್ರಶ್ನೆ ಅನ್ಕೇನುವೆ ಇರೆಗ್ ಒಂಜಿ ದಾದಾಂಡಲ ಆಸೆ ಇತ್ತುಡ ಅವು ದಾದ ಆಸೆ?
ಎನ್ನ ಜೀವನ ಕಲಾ ಬದುಕಡೆ ಹೆಂಗೆ ಕೊರಗುಪ್ಪುನು cinema ಹೆಂಗೆ ಒಂಜಿ tulu cinema ಎಡ್ಡೆ ಪಾತ್ರ ಏನ್ ಮಂದಿಜಿ ಪನ್ಪುನ ಎನ್ನೊಂಜಿ ಆಸೆ ಯಾನು ಎನ್ನ ಒಂಜಿ ಕಲಾ ಜೀವನ ಮುಗಿನೇರ್ ದುಂಬು ಒಂಜಿ ಇಂಕ್ ಎನ್ನ ಯಾನ್ ದಾದಂತ ಒಂಜಿ ಪಾತ್ರ tulu ಸಿನಿಮಾಡು ಮಲ್ಪೊಡು ಎನ್ನೊಂಜಿ ಆಸೆ.
ಇತ್ತೆ ಇರ ತುಳುತ ವಿಚಾರ ಬಂದಾಗ ನಾನೊಂಜಿ ಕೇನುವೆ ಮಾತ ಮುಲ್ಪದ ಕುಡ್ಲದ ಇಜಿಂಡ ನಮ್ಮನ ತುಳುನಾಡದ ಕಲಾವಿದರನ್ನ ಮಾತ ಒಂಜಿ ಆಸೆದಾದ ಪಂಡ ತುಳುನಾಡು ಒಂಜಿ ರಂಗಮಂದಿರ ಆವೋಡು ಒಂದು ಆಂಡ ಇದ ಮುಟ್ಟ ನಮ್ಮನ ತುಳುನಾಡು ಇಜಿಂಡ ಕುಡ್ಲಡು ಒಂಜಿ ರಂಗಮಂದಿರ ಇಜ್ಜಿ. ಈ ರಂಗಮಂದಿರ ಆಪುನ ತೊಡಕಗ್ ದಾದ ಕಾರಣ ನೀರ್ ಪನ್ಪರು ದಾಯಿಗಾದ ಇಜ್ಜಿ ದಾಯ ಆ ಒಂದು ಇಜ್ಜಿ ದಾದ ಪನ್ಪರೀರ್?
ಅಂದೆ ಐತ ಬಗ್ಗೆ ಎಲ್ಲ ಯಾನಿ ಎನ್ನ ಅನಿಸಿಕೆ ಪನ್ಪ ನಿಜ ಆದುಪ್ಪಂದು ಎನ್ನ ಅನಿಸಿಕೆ ಎಂಕಲ್ ಸಹಿತ ಹೂವೇ ತುಳುಪರ ಹೋರಾಟ ಆದುಪ್ಪಡು ಒಂಜಾತಿ ವಿಷಯ ಅದುಪ್ಪಡು ನಮ್ಮ ಮಸ್ತ್ ತಂಡಲಾದ ಬೆನೊಂದುಲ್ಲ ಅಂದ ಆಪುನೆಂಗ್ ನಮ್ಮ ಒಗ್ಗಟ್ಟಾದ ಬೆಂದಂಡ ಒವ್ಲ ಮಲ್ಪ ಸಂದು ದಾದಾಪ್ ಮಂಡ ಎನ್ನೊಂಜಿ ಕೂಟರ್ದು ಏನೊಂಜಿ ಬೇತನೆ ಹೋರಾಟ ಅನ್ಪುಂಡು, ಕುಡೊಂಜಿ ಕೂಟರ್ದು ಬೇತನೆ ಹೋರಾಟ, ಕುಡೊಂಜಿ ಒಂದು ಇಂಚನೆ ಪಟದು ಪೋಂದುಂಡು.
ಒಗ್ಗಟ್ಟಿ
ನಿಜವಾಯಿನ ಹೋರಾಟ ಎಂಚಡೊಂಡ ಮಾತ ತುಳುವೇರು ಒಟ್ಟಾವೋಡು, ಒಂಜೇ ಸ್ವರ ಲಕ್ಕವಡು ಮಾತೆರ್ಲ 10 ಸ್ವರ ಕೆಂಡ ಎಂಚ ಸರಿಯಾಪುಂಡು ಎನ್ನ ಅನಿಸಿಕೆ.
ಪತ್ತು ಬಿರೆಲು ಒಟ್ಟು ಅಂದು ಬಾರಿ ಎಡ್ಡೆ ಪಂಡರು ಪ್ರಶಂಸಿಕೆ. ಈತು ಪೊರ್ತು ಎಂಕ್ಲೆನೊಟ್ಟು ಕುಲ್ಲುದು ಉಡಲ್ದ ಪಾತೆರಡು ಒಂಜಾತಿ ಇಚಾರನು ಪಟ್ಟೊಂಡರು. ಶ್ರೋತೃಲಿನ ಪರವಾದು ಬೊಕ ಎಂಕ್ಲೆನ ಇಡೀ ಆಕಾಶವಾಣಿದ ಪರವಾದು ಇರೆಗ್ ಮಸ್ತ್ ಸೊಲ್ಮೇಲು.
ಅಂಚನೆ ಎನ್ನಲ ಒಂಜಿ ಕಡೆತ ಪಾತೆರ ಬಾರಿ ಸಂತೋಷ ಎಂಕೆ. ಯಾನ್ ಸುಮಾರು ವಾಹಿನಿ ಪುರ ಬೋದಿತ್ತೆ ಅಕ್ಷರಕ ಬಾರಿ ಪೊರ್ಲುಡು ಒಂಜಿ ಬೇತೆ ರೀತಿ ಎಂಕ್ ಎನ್ನ ಒಂಜಿ ಜೀವನದ ಚರಿತ್ರೆ ಎಂಕ್ ಪೋಯ್ಲಕ್ಕ ಇಜಿನ ಸಾಧಾರಣ ಒಂಜೇ ಲಕ ಪೋಪುಂಡು. ಎಂಕ್ ಮಸ್ತ್ ಖುಷಿ. ಇರೆಗ್ಲ ಧನ್ಯವಾದ. ದಯಪಂಡ ಕಿಬಿಕೊಂಡೆ ಮಂತಿನಿ ಎನ್ನ ಒಂಜಿ ವಿಷಯನ ಕೇನಲಕ್ಕ ಇರು ಮಂತರು ಮಾತ್ರೆ ಲೈಕ್ ಆಕಾಶವಾಣಿಗ್ಲ ಇರೆಗ್ಲ ಎನ್ನ ಉಡಲ್ ಜಿಂಜಿನ ಸೊಲ್ಮೆ ಸಂದವೆನ್.
ಇಡೆಮುಟ್ಟ ಉಡಲ್ದ ಪಾತೆರ ಬಿನ್ನೆರೆ ನೊಟ್ಟು ಪಾತೆರ ಕತೆ ಕೇಂಡರು. ಇನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಡು ಪಾಲು ಪಡೆಯಿನ ಬಿನ್ನೆರು ಕಲಾವಿದೆರಾಯಿನ ಪ್ರಶಾಂತ್ ಸಿಕೆ, ಪಾತೆರ್ಪಾಯಿನಾರು Akshatha Raj ಪೆರ್ಲಾ. ಉಂದು ಇನಿತ್ತ ತುಳು ಕಾರ್ಯಕ್ರಮ. ನನ ಬರ್ಪಿ ಎಗ್ಗೆಡು ಪಿರೊರ ತಿಕ್ಕಗ. ನಮಸ್ಕಾರ.